ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕೃಷಿ ದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ನಾವು ಮಾತನಾಡ್ತಾ ಇರುವಂಥ ವಿಷಯ ಹರಳು ಕೃಷಿಯ ಬಗ್ಗೆ. ಹರಳು ಅಂದರೆ ಏನು? ಹರಳೆಣ್ಣೆಯ ಬಗ್ಗೆ ನೀವೆಲ್ಲರೂ ಕೇಳಿರಬಹುದು. ನಾವು ಚಿಕ್ಕಂದಿನಿಂದ ಇಲ್ಲಿಯ ತನಕ ಹರಳೆಣ್ಣೆಯ ಬಗೆಗಿನ ಹಲವಾರು ಬಳಕೆಯನ್ನು, ಅದರ ಔಷಧೀಯ ಗುಣಗಳನ್ನು ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಹಾಗಾದರೆ ಈ ಹರಳು ಬೆಳೆಯನ್ನು ಯಾವ ಪ್ರದೇಶದಲ್ಲಿ ಜಾಸ್ತಿಯಾಗಿ ಬೆಳೀತಾರೆ, ಇದರ ಉಪಯೋಗಗಳೇನು, ಮಾರುಕಟ್ಟೆ ವಿವರ ಇತ್ಯಾದಿಗಳನ್ನು ತಿಳಿಸ್ಕೊಡ್ಬೇಕು ಅಂತ ನಮ್ಮ ಜೊತೆಗೆ ಇವತ್ತು ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಯಮನೂರ್ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಇವರು ತಳಿ ವಿಜ್ಞಾನಿಗಳು, ಹರಳು ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರು. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಹರಳು ಬೆಳೆಯ ಪರಿಚಯದ ಬಗ್ಗೆ ಹೇಳ್ಕೊಡಿ ಸರ್.
ಈ ಒಂದು ಅರಳು ಬೆಳೆ ಇದೊಂದು ಪುರಾತನ ಕಾಲದಿಂದಲೂ ಚಿರಪರಿಚಿತವಾಗಿರ್ತಕ್ಕಂಥ ಬೆಳೆ. ಇದೇನು ಹೊಸದಾಗಿರ್ತಕ್ಕಂಥ ಬೆಳೆ ಏನಲ್ಲ. ಈ ಒಂದು ಅರಳು ಬೆಳೆ ಮುಖ್ಯವಾಗಿ 9 ಎಣ್ಣೆಕಾಳು ಬೆಳೆಗಳಿದ್ದಾವೆ. ಆ 9 ಎಣ್ಣೆಕಾಳು ಬೆಳೆಗಳಲ್ಲಿ ಇದು ಒಂದು ಅಖಾದ್ಯ ಎಣ್ಣೆಕಾಳು ಬೆಳೆ ಅಂತ ಹೇಳಿ ಕರಿತೀವಿ. ಅಂದರೆ ನಾವು ಇದನ್ನು ಉಳಿದವನ್ನೆಲ್ಲ ಖಾದ್ಯ ತೈಲಗಳು ಅಂತ ಹೇಳ್ತೀವಿ. ಈ ಹರಳೆಣ್ಣೆಯನ್ನು ಅಖಾದ್ಯ ತೈಲ ಅಂತ ಹೇಳ್ತೀವಿ. ಅಂದರೆ ಈಗ ನಾವು ಅಡುಗೆಗೆ ಈ ಎಣ್ಣೆಯನ್ನು ಬಳಸೋದಿಲ್ಲ. ಸೊ ಹೀಗಾಗಿ ಈ ಒಂದು ಇದರ ಒಂದು ಚಿರಪರಿಚಿತವಾಗಿರ್ತಕ್ಕಂಥ ಬೆಳೆಯನ್ನು ನೂತನವಾಗಿ ಹೆಚ್ಚಿನ ಇಳುವರಿ ಪಡ್ಕೊಳ್ಳೋದು ಹೇಗೆ ಅಂತೇಳಿ ಈ ಒಂದು ವಿಷಯದಲ್ಲಿ ತಿಳಿಸ್ಕೊಡೋಣ.
ಈಗ ಹರಳು ಬೆಳೆಯನ್ನು ಸರ್ ಕರ್ನಾಟಕದಲ್ಲಿ ಬೆಳೀತಾರಾ ಅಥವಾ ಬೇರೆ ಬೇರೆ ಭಾಗದಲ್ಲಿ, ಯಾವ ಭಾಗದಲ್ಲಿ ಜಾಸ್ತಿಯಾಗಿ ಬೆಳೀತಾರೆ?
ಈ ಒಂದು ಅರಳು ಬೆಳೆಯ ಒಂದು ಬಿತ್ತನೆ ಅಥವಾ ಕ್ಷೇತ್ರ ಉತ್ಪಾದನೆ ಉತ್ಪಾದಕತೆ ಬಗ್ಗೆ ಹೇಳೋದಾದರೆ ಮೇಡಮ್, ಈ ಒಂದು ಅರಳು ಬೆಳೆಯನ್ನು ಅತಿ ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ. ಅದು ಉತ್ತರ ಭಾರತದ ರಾಜ್ಯಗಳಂತ ಹೇಳಿದರೆ ಗುಜರಾತು, ಹರಿಯಾಣ, ರಾಜಸ್ಥಾನ ಈ ಒಂದು ರಾಜ್ಯಗಳಲ್ಲಿ ಹೆಚ್ಚಿನ ಒಂದು ಕ್ಷೇತ್ರದಲ್ಲಿ ಈ ಅರಳು ಬೆಳೆಯನ್ನು ಬೆಳೆಯಲಾಗುತ್ತೆ. ಅದೇ ನಮ್ಮ ದಕ್ಷಿಣ ಭಾರತಕ್ಕೆ ಬಂದಾಗ ಒಂದು ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತು ಕರ್ನಾಟಕದಲ್ಲೂ ಕೂಡ ಈ ಅರಳು ಬೆಳೆಯನ್ನು ಬೆಳೆಯಲಾಗುತ್ತೆ ಮೇಡಮ್.
ಬಹುಶಃ ನೀರಿನ ಆಶ್ರಯ ಇಲ್ಲದೆ ಇರುವಂಥ ಬರಗಾಲ ಪೀಡಿತ ಪ್ರದೇಶಗಳೆಲ್ಲ ಹೇಗೆ ಇದು?
ಹೌದು ಮೇಡಮ್, ನೀವು ಹೇಳಿದ ಹಾಗೆ ಈ ಒಂದು ಅರಳು ಬೆಳೆ ಒಂದು ಒಣ ಬೇಸಾಯದಕ್ಕೆ ಬಹಳಷ್ಟು ಸೂಕ್ತವಾಗಿರ್ತಕ್ಕಂಥ ಬೆಳೆ ಇದು. ಸೊ ಎಲ್ಲಿ ಕಡಿಮೆ ಮಳೆಯಾಗುತ್ತೋ, ಯಾವುದೇ ಥರ ಬೆಳೆಗಳನ್ನು ಬೆಳೆಯಲಿಕ್ಕೆ ಸಾಧ್ಯವಿಲ್ಲನೋ ಅಂತಹ ಪ್ರದೇಶದಲ್ಲಿ ಈ ಅರಳು ಬೆಳೆಯನ್ನು ಬೆಳೆಯಲಾಗುತ್ತೆ.
ಈಗ ಜಾಗತಿಕ ಸ್ಥಾನಮಾನ ಮತ್ತು ಬೇಡಿಕೆ ಈ ಒಂದು ಹರಳು ಬೆಳೆಗೆ ಹೇಗಿದೆ?
ಈ ಒಂದು ಅರಳಿನ ಒಂದು ಸ್ಥಾನಮಾನ, ಜಾಗತಿಕ ಸ್ಥಾನಮಾನದ ಬಗ್ಗೆ ಮಾತಾಡೋದಾದರೆ ಈ ಒಂದು ನಾನು ಈಗಾಗಲೇ ಹೇಳಿದೆ, ಗುಜರಾತ್ ರಾಜ್ಯ ಸುಮಾರು 90% ಒಂದು ಈ ಅರಳಿನ ಬೇಡಿಕೆಯನ್ನು ಗುಜರಾತ್ ರಾಜ್ಯವೇ ಒಂದು ಪೂರೈಸ್ತಾ ಇದೆ ಮೇಡಮ್. ಸೊ ಇನ್ನು ಉಳಿದ ಒಂದು ರಾಜ್ಯಗಳಾದರೆ ಹರಿಯಾಣ, ರಾಜಸ್ಥಾನ ಮತ್ತು ನಮ್ಮ ದಕ್ಷಿಣ ಭಾರತ ಈ ಬೆಳೆ ಹೆಚ್ಚು ಒಂದು ಕಡಿಮೆ ಪ್ರದೇಶದಲ್ಲಿ ಈ ಬೆಳೆಯನ್ನು ಬೆಳೆಯಲಾಗುತ್ತೆ. ಇದರ ಒಂದು ಬೇಡಿಕೆಯ ಬಗ್ಗೆ ಹೇಳೋದಾದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ವೇಗವಾಗಿ ಬೆಳೀತಕ್ಕಂಥ ಕಾರ್ಖಾನೆಗಳಾಗಲಿ ಅಥವಾ ಈ ಒಂದು ಪ್ರತಿಯೊಂದು ವಿವಿಧ ಒಂದು ವಿಭಾಗಗಳಲ್ಲಿ ಈ ಹರಳೆಣ್ಣೆಯ ಬಳಕೆಯನ್ನು ಮಾಡಲಾಗುತ್ತೆ. ಅದೇ ಆದ ಕಾರಣ ಇದನ್ನು ಈ ಹೆಚ್ಚಿನ ಒಂದು ಬೇಡಿಕೆ ಈ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ.
ಇದು ರಫ್ತು ಕೂಡ ಆಗ್ತಾ ಇದೆಯಾ?
ಹೌದು ಮೇಡಮ್, ಸುಮಾರು ನಾವು ಈ ಅರಳು ಬೆಳೆ ಬೇರೆ ಬೇರೆ ದೇಶಗಳು ಅಂದರೆ ಚೀನಾ, ನೆದರ್ಲ್ಯಾಂಡ್, USA ಈ ಒಂದು ಇಂತಹ ದೇಶಗಳು ನಮ್ಮ ಭಾರತದಲ್ಲಿ ಬೆಳೆದಿರ್ತಕ್ಕಂಥ ಹರಳೆಣ್ಣೆ, ಹರಳಿನ ಉತ್ಪನ್ನಗಳಿಗೆ ಬಹಳಷ್ಟು ಬೇಡಿಕೆಗಳು ಅವರೇ ನಮಗೆ ಅವಲಂಬಿತರಾಗಿರ್ತಾರೆ.
ಈಗ ನಾವು ಯಾವಾಗಲೂ ಕೂಡ ಹರಳೆಣ್ಣೆ ನಮ್ಗೆ ತುಂಬ ಉಷ್ಣ ಆದಾಗ ಹೆಚ್ಚಾಗಿ ತಲೆಗೆ ಹರಳೆಣ್ಣೆ ಬಳಸಿ ಅಂತಾರೆ, ಪಾದಗಳಿಗೆ ಬಳಸಿ ಅಂತಾರೆ.
ಹೌದು ಹೌದು ಹೌದು, ಕರೆಕ್ಟ್,
ಹಾಗಾಗಿ ಹರಳೆಣ್ಣೆ ಒಂದು ಕೆಲವೊಂದು ವಿಚಾರಗಳು ಮಾತ್ರ ನಮಗೆ ಗೊತ್ತಿರುತ್ತೆ. ನೀವು ಹೇಳಿದ್ರೆ ಇದರಿಂದ ಸಾವಿರಾರು ನೂರಾರು ಉಪಯೋಗಗಳಿದೆ ಅಂತ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಹೌದು ಹೌದು. ಈ ಒಂದು ಅರಳನ್ನು ಬಹುಪಯೋಗಿ ಬೆಳೆ ಅಂತೇಳಿ ಕರಿತೀವಿ ಮೇಡಮ್. ಬಹುಪಯೋಗಿ ಅಂತ ಹೇಳಿದರೆ ಇದರ ಒಂದು ಅರಳಿನ ಉತ್ಪನ್ನಗಳನ್ನು ಒಂದು ಸುಮಾರು 700 ವಿವಿಧ ಉತ್ಪನ್ನಗಳಲ್ಲಿ ಈ ಹರಳೆಣ್ಣೆ ಬಳಕೆ ಮಾಡ್ತಾ ಇದ್ದಾರೆ. ಸೊ ಅಂದರೆ ಈಗ ನಾವು ಮೊದಲನೇದಾಗಿ ಹೇಳೋದಾದರೆ ಇದು ಔಷಧೀಯ ಗುಣಗಳನ್ನು ಹೊಂದಿದೆ. ಸೊ ಔಷಧೀಯ ಗುಣ ಇರೋದರಿಂದ ಇದನ್ನು ಈ ಒಂದು ಮೂಲ ವ್ಯಾಧಿಯನ್ನು ಶಮನ ಮಾಡಲು ಮತ್ತು ಈ ಒಂದು ಮಲಬದ್ಧತೆ ಅಂತ ಹೇಳ್ತೀವಿ, ಮಲಬದ್ಧತೆಯನ್ನು ಒಂದು ನಿವಾರಿಸಲು, ಅದೇ ರೀತಿ ಈಗ ಸೋಂಕು ಈಗ ಏನಾದರೂ ಕೀಲುಗಳಲ್ಲಿ ಅಥವಾ ಜಾಯಿಂಟ್ ಪೇನ್ಸ್ ಅಂತ ಕರಿತೀವಿ, ಅಂತಹ ಒಂದು ಜಾಯಿಂಟ್ ಪೇನ್ಸ್ಗಳನ್ನು ನಿವಾರಣೆ ಮಾಡಲು ಕೂಡ ಈ ಹರಳೆಣ್ಣೆ ಬಳಕೆ ಮಾಡ್ತಾರೆ. ಇದಲ್ಲದೆ ಈ ಇತ್ತೀಚಿನ ದಿನಗಳಲ್ಲಿ ಈ ನೈಸರ್ಗಿಕ ಚಿಕಿತ್ಸೆಯಲ್ಲಿ ಅಂದರೆ ಆಯುರ್ವೇದಿಕ ಚಿಕಿತ್ಸೆಯಲ್ಲಿ ಈ ಒಂದು ಹರಳೆಣ್ಣೆಯನ್ನು ಯಥೇಚ್ಛವಾಗಿ ಬಳಕೆ ಮಾಡ್ತಾ ಇದ್ದಾರೆ. ಸೊ ಇಂತಹ ಒಂದು ಗುಣಗಳನ್ನು ಹೊಂದಿರತಕ್ಕಂಥ ಒಂದು ಹರಳೆಣ್ಣೆ ಬರೀ ಔಷಧೀಯ ಗುಣಗಳಷ್ಟೇ ಅಲ್ಲದೆ ಇದೊಂದು ಕೀಲೆಣ್ಣೆಯಾಗಿ ಕೂಡ ಬಳಕೆ ಮಾಡ್ತಾರೆ. ಹೆಚ್ಚಿನ ಒಂದು ಈ ಹರಳೆಣ್ಣೆಯನ್ನು ಕೀಲೆಣ್ಣೆಯಾಗಿ ಅಂದರೆ ಈಗ ಲುಬ್ರಿಕೆಂಟ್ ಅಂತ ಕರಿತೀವಿ ನಾವು, ಇದನ್ನು ಸೂಪರ್ ಲುಬ್ರಿಕೆಂಟ್ ಅಂತ ಹೇಳ್ತೀವಿ.
ಹೌದು.
ಅಂದರೆ ಪ್ರತಿಯೊಂದು ಕಾರ್ಖಾನೆಗಳು ಈ ಹೆಚ್ಚಿನ ಒಂದು ಘರ್ಷಣೆ ಹೊಂದಿರತಕ್ಕಂಥ ದೊಡ್ಡ ದೊಡ್ಡ ಆಟೋಮೊಬೈಲ್ಸ್ ಆಗಲಿ ಅಥವಾ ಈ ರೈಲ್ವೆ ಇಂಜಿನ್ಗಳಲ್ಲಾಗಲಿ ಅಥವಾ ವಿಮಾನಯಾನಗಳಲ್ಲಾಗಲಿ, ಸೊ ಈ ಒಂದು ಹರಳೆಣ್ಣೆಯನ್ನು ಅಥವಾ ಕೀಲೆಣ್ಣೆಯಾಗಿ ಬಳಕೆ ಮಾಡಲಾಗುತ್ತೆ.
ಸೌಂದರ್ಯವರ್ಧಕಗಳಲ್ಲೂ ಕೂಡ ಇದೆ.
ಹೌದು, ಈ ಒಂದು ಹರಳೆಣ್ಣೆಯನ್ನು ಸೌಂದರ್ಯವರ್ಧಕಗಳಿಗೆ ನಾವು ಈಗೇನು ದಿನ ಬಳಕೆಯಲ್ಲಿ ಬಳಸಲಾಗುತ್ತಲ್ಲ, ಸೌಂದರ್ಯ ಒಂದು ಶೇವಿಂಗ್ ಕ್ರೀಮ್ಗಳಾಗಲಿ, ಸನ್ಸ್ಕ್ರೀಮ್ಸ್ ಆಗಲಿ, ಅಥವಾ ಈ ಒಂದು ತುಟಿ ಬಣ್ಣಗಳಾಗಲಿ, ಲಿಪ್ಸ್ಟಿಕ್ ಅನ್ನು ಹೇಳ್ತೀವಿ, ಆಮೇಲೆ ಉಗುರು ಬಣ್ಣ, ನೇಲ್ ಪಾಲಿಶು, ಮತ್ತು ಸೋಪ್ ಇಂಡಸ್ಟ್ರಿಯಲ್ಲೂ ಕೂಡ ಸೋಪ್ಗಳನ್ನು ತಯಾರು ಮಾಡಲಿಕ್ಕೆ ಕೂಡ ಈ ಹರಳೆಣ್ಣೆಯನ್ನು ಬಳಕೆ ಮಾಡಲಾಗುತ್ತೆ.
ಶೇವಿಂಗ್ ಕ್ರೀಮು, ನೇಲ್ ಪಾಲಿಶ್. ಹ್ಞೂ ಹ್ಞೂ
ಇದಲ್ಲದೆ ಈ ಒಂದು ಅರಳಿನ ಒಂದು ಹಿಂಡಿ ಅಂದರೆ ಹರಳೆಣ್ಣೆನ ತೆಗೆದ ನಂತರ ಏನು ಹರಳಿಂಡೆ ಉಳಿಯುತ್ತಾ ಅಂಥ ಹರಳಿಂಡಿ ಕೂಡ ಒಂದು ಜೈವಿಕ ಗೊಬ್ಬರವಾಗಿ ರೈತರು ಬಳಕೆ ಮಾಡ್ತಾರೆ. ಅಂದರೆ ಇದರಲ್ಲಿ ಒಂದು ರಿಸಿನಿನ್ ಅಂತೇಳಿ ಒಂದು ವಿಷಮುಕ್ತ ಪದಾರ್ಥ ಇರುತ್ತೆ. ಆ ಒಂದು ವಿಷಮುಕ್ತ ಪದಾರ್ಥ ಇರೋದರಿಂದ ಈ ಒಂದು ಗೆದ್ದಲು ಅಂತ ಹೇಳಿ ಕರಿತೀವಿ ನಾವು, ಟರ್ಮೈಟ್ಸ್ ಅಂತ ಹೇಳ್ತೀವಿ, ಮತ್ತು ಜಂತು ಹುಳು ಅಂತ ಹೇಳ್ತೀವಿ. ಆ ಜಂತು ಹುಳು ಮತ್ತು ಈ ಒಂದು ಗೆದ್ದಲು ಹುಳುಗಳನ್ನು ಒಂದು ನಿರ್ವಹಣೆ ಮಾಡಲು ಇದನ್ನು ಜೈವಿಕ ಗೊಬ್ಬರವಾಗಿ ಕೂಡ ಬಳಕೆ ಮಾಡಲಾಗುತ್ತೆ.
ಅಂದರೆ ಈ ಒಂದು ಹುಳದ ಬಾಧೆಯಿಂದ ಕೂಡ ತಪ್ಪಿಸ್ಕೊಳ್ಬೋದು, ಕೀಟ ಬಾಧೆ ಅಂತ ಏನು ಹೇಳ್ತೀವಿ.
ಹೌದು ಮೇಡಮ್. ಈಗ ಈ ಅರಳಿ ಹಿಂಡೆ ಅಲ್ಲದೆ ಈ ಒಂದು ಅರಳು ಎಲೆಗಳನ್ನು ಪುಡಿ ಮಾಡಿ ಒಣಗಿಸಿ ಪುಡಿ ಮಾಡಿ ಆ ಅರಳಿನ ಒಂದು ಅರಳೆ ಪುಡಿಯನ್ನು, ಎಲೆಗಳ ಪುಡಿಯನ್ನು ಈ ರಸ ಹೀರುವ ಕೀಟಗಳೇನು ಬೇರೆ ಬೇರೆ ಬೆಳೆಗಳಿಗೆ ಬರ್ತಾವಲ್ಲ, ಅಂತಹ ಬೆಳೆಗಳಿಗೆ ಬರ್ತಕ್ಕಂಥ ರಸ ಹೀರುವ ಕೀಟಗಳನ್ನು ಕೂಡ ನಿವಾರಣೆ ಮಾಡಲು ಈ ಒಂದು ಅರಳಿನ ಪುಡಿ, ಎಲೆ ಪುಡಿಯನ್ನು ಬಳಕೆ ಮಾಡಲಾಗುತ್ತೆ.
ಹಾಂ, ಅಂದರೆ ಬಹು ಉಪಯೋಗಿಯಾಗಿರುವಂಥದ್ದು ಹರಳು.
ಅರಳು ಮೇಡಮ್ ಬಹು ಉಪಯೋಗಿ ಅಂತೇಳಿ.
ಇದನ್ನು ರೇಷ್ಮೆ ಗೂಡಲ್ಲಿ ಕೂಡ ಬಳಸ್ತಾರೆ, ಯಾವ ರೀತಿ ಅದು?
ಹೌದು ಮೇಡಮ್. ಈಗ ಒಂದು ಅರಳಿನ ಒಂದು ಎಲೆಯನ್ನು ಒಂದು ರೇಷ್ಮೆ ಹುಳು ಅಂದರೆ ಎರಿ ಸಿಲ್ಕ್ ವರ್ಮ್ ರೇರಿಂಗ್ ಅಂತ ಹೇಳಿ ಕರಿತೀವಿ ನಾವು. ಎರಿ ಜಾತಿಯ ಒಂದು ರೇಷ್ಮೆ ಹುಳುವನ್ನು, ಆ ಹುಳು ಈ ಒಂದು ಅರಳಿನ ಎಲೆಯ ಮೇಲೆ ಮೇಯ್ದ್ಬಿಟ್ಟು ಅದರ ಗೂಡು ಕಟ್ಕೊಳ್ತೈತೆ. ಸೊ ಆ ಒಂದು ಗೂಡಿಗೂ ಕೂಡ ಬಹಳಷ್ಟು ಬೇಡಿಕೆ ಇದೆ. ಸೊ ಇದನ್ನು ನಾವು ಒಂದು ಸುಮಾರು ಒಂದು ಗಿಡದಿಂದ 25% ಎಲೆಗಳನ್ನು ಕಿತ್ತಿದ್ರೂ ಕೂಡ ಇದರ ಇಳುವರಿ ಏನು ಕಡಿಮೆ ಆಗಲ್ಲ. ಅಂದರೆ ರೈತರು ಒಂದು ರೇಷ್ಮೆ ಎರೆ ಜಾತಿಯ ರೇಷ್ಮೆಯನ್ನು ಸಾಕಾಣಿಕೆ ಕೂಡ ಮಾಡ್ಕೋಬೋದು ಮತ್ತು ಹೆಚ್ಚಿನ ಇಳುವರಿಯನ್ನು ಕೂಡ ಪಡ್ಕೋಬೋದು. ಎರಡಕ್ಕೂ.
ರೇಷ್ಮೆ ಬೆಳೆಯ ಜೊತೆಗೆ ಇದನ್ನು ಕೂಡ ಅವರು ಬೆಳೆಸ್ಕೊಂಡು ಹೋದರೆ ಉತ್ತಮ.
ಹೌದೌದು, ಎರಡು ರೇಷ್ಮೆ ಸಾಕಾಣಿಕೆ ಮತ್ತು ಹೆಚ್ಚಿನ ಇಳುವರಿ ಪಡ್ಕೊಳ್ಲಿಕ್ಕೂ ಕೂಡ ಬಳಕೆ ಮಾಡ್ಕೋಬೋದು.
ಆದರೆ ಕೆಲವು ಪ್ರದೇಶಗಳಲ್ಲಿ ಇಳುವರಿ ವ್ಯತ್ಯಯ ಆಗ್ತಾ ಇದೆ, ಇದಕ್ಕೆ ಏನು ಕಾರಣ ಇರ್ಬೋದು?
ಬಹಳಷ್ಟು ಮುಖ್ಯವಾದಂಥ ಪ್ರಶ್ನೆ ಕೇಳಿದ್ರಿ ಮೇಡಮ್. ಈಗ ನಾವು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ನೋಡೋದಾದರೆ ನಮಗೆ ಒಂದು ರಾಜ್ಯದ ಒಂದು ಸರಾಸರಿ ಇಳುವರಿ ಬರೀ 450 kgಯಿಂದ 500 kg ಪ್ರತಿ ಹೆಕ್ಟೇರಿಗೆ ಇಳುವರಿಯನ್ನು ಪಡ್ಕೋತಾ ಇದ್ದಾರೆ ನಮ್ಮ ರೈತರು. ಆದರೆ ನಮ್ಮ ರಾಜ್ಯದ ಅಂದರೆ ನ್ಯಾಷನಲ್ ಲೆವೆಲ್ ಒಂದು ಇಳುವರಿ ಮಟ್ಟ ನೋಡೋದಾದರೆ ಸುಮಾರು 23 ಕ್ವಿಂಟಲ್ ಪ್ರತಿ ಹೆಕ್ಟೇರಿಗೆ ಇಳುವರಿ ಮಟ್ಟ ಇದೆ, ಇಳುವರಿ ಕಡಿಮೆ ಇದೆ.
ಅಂದರೆ ನಮ್ಮ ಇಲ್ಲಿ ಇಳುವರಿ ಕಡಿಮೆ ಇದೆ.
ಮುಖ್ಯವಾದ ಕಾರಣಗಳೇನು ಅಂತ ಹೇಳಿದರೆ ರೈತರು ಗುಣಮಟ್ಟದ ಬೀಜಗಳನ್ನು ಬಳಕೆ ಮಾಡಲ್ಲ. ಈ ಬೆಳೆ ಹೇಗೆ ಅಂದರೆ ಇದೊಂದು ಉಭಯಲಿಂಗಿ ಅಂತ ಕರಿತೀವಿ, ಅಂದರೆ ಮೊನೋಸೆಸ್ ಅಂತ ಹೇಳ್ತೀವಿ. ಈ ಉಭಯಲಿಂಗಿ ಒಂದು ಜಾತಿಗೆ ಸೇರ್ತಕ್ಕಂಥ ಬೆಳೆ ಮತ್ತು ಇದು ಒಂದು ಪರಕೀಯ ಪರಾಗಸ್ಪರ್ಶ ಹೊಂದತಕ್ಕಂಥ ಬೆಳೆಯಾಗಿರುತ್ತೆ ಮೇಡಮ್. ಈ ಪರಕೀಯ ಪರಾಗಸ್ಪರ್ಶ ಹೊಂದತಕ್ಕಂಥ ಬೆಳೆಯಾಗಿರೋದ್ರಿಂದ ರೈತರು ಏನು ಮಾಡ್ತಾರೆ, ತಮ್ಮಲ್ಲಿರ್ತಕ್ಕಂಥ ಬೀಜಗಳನ್ನೇ ಮತ್ತೆ ಪುನಃ ಒಂದು ಬಿತ್ತಲಿಕ್ಕೆ ಬಳಕೆ ಮಾಡೋದ್ರಿಂದ ಅದರ ಒಂದು ಇಳುವರಿ 50% ಕಡಿಮೆ ಆಗಿಬಿಡುತ್ತೆ, ಫಲವತ್ತಾಗಿ ಇಳುವರಿ ಬರಲ್ಲ.
ಫಲವತ್ತತೆ ಕಡಿಮೆ ಆಗುತ್ತೆ.
ಅದೇ ರೀತಿ ಒಂದು ಈ ಬೆಳೆಯನ್ನು ಇಡೀ ಬೆಳೆಯಾಗಿ ಬೆಳೆಯದೆ ಬರೀ ಬದುವಲ್ಲಿ ಬೆಳೀತಾರೆ ರೈತರು. ಅಂದರೆ ಮನೆ ಬಳಕೆಗೆ ಎಷ್ಟು ಬೇಕೋ ಅಷ್ಟೇ ಬೆಳೀತಾರೆ. ಸೊ ಆ ಒಂದು ಕಾರಣದಿಂದ ಕೂಡ ಇಳುವರಿ ಕಡಿಮೆ ಆಗುತ್ತೆ. ಮತ್ತು ಈ ಒಂದು ಬೆಳೆ ಅರಳು ಬೆಳೆ ಅಂತಂದರೆ ಎಲ್ಲರೂ ಏನಂದರೆ ಇದು ವೇಸ್ಟ್ ಲ್ಯಾಂಡಲ್ಲಿ ಬರುತ್ತೆ, ಅಂದರೆ ಫಲವತ್ತಾಗಿ ಭೂಮಿಯಲ್ಲಿ ಫಲವತ್ತತೆ ಆಗಿರ್ತಕ್ಕಂಥ ಭೂಮಿಯಲ್ಲಿ ಈ ಅರಳನ್ನು ಬೆಳೆಯೋದಿಲ್ಲ. ಸೊ ಹಂಗಾಗಿ ಅದು ಕೂಡ ಒಂದು ಮುಖ್ಯವಾದ ಕಾರಣ ಆಗುತ್ತೆ. ಇನ್ನು ಈ ಬೇರೆ ಬೆಳೆಗೆ ಯಾವ ರೀತಿ ಪೋಷಕಾಂಶಗಳು ಆಗಲಿ ಅಥವಾ ಕೀಟನಾಶಕಗಳಾಗಲಿ ಅಥವಾ ಬೇರೆ ಬೇರೆ ಒಂದು ನಿರ್ವಹಣೆ ಕ್ರಮಗಳನ್ನು, ಬೇಸಾಯ ಕ್ರಮಗಳನ್ನು ಏನು ಅನುಸರಿಸ್ತಾರಲ್ಲ, ಆ ರೀತಿಯಾದಂಥ ನಿರ್ವಹಣೆ ಕ್ರಮಗಳನ್ನು ಈ ಬೆಳೆಯಲ್ಲಿ ಅನುಸರಿಸೋದಿಲ್ಲ.
ಜೈವಿಕ ಗೊಬ್ಬರಗಳನ್ನು.
ಸೊ ಅದು ಒಂದು ಮುಖ್ಯವಾಗಿ ಒಂದು ಕಾರಣವಾಗುತ್ತೆ ಈ ಇಳುವರಿ ವ್ಯತ್ಯಯಕ್ಕೆ.
ಇದಕ್ಕೇನು ಕಾರಣ ಇರ್ಬೋದು? ಇದಕ್ಕೆ ಸಮರ್ಪಕವಾದ ಮಾಹಿತಿಯ ಕೊರತೆಯಿಂದನಾ ಅಥವಾ ಇದಕ್ಕೆ ಮಾರುಕಟ್ಟೆಯ ಬಗೆಗಿನ ಒಂದು ಬೇಡಿಕೆಯ ಬಗ್ಗೆ ಗೊತ್ತಿಲ್ಲದೆ ಇರೋದಾ? ಯಾವ ರೀತಿಯಿಂದಾಗಿ ಈ ರೀತಿ ಆಗ್ತಾ ಇದೆ?
ಈ ಮುಖ್ಯವಾಗಿ ಹೇಳೋದಾದರೆ ಈಗ ಕೆಲವೊಂದು ಭಾಗದಲ್ಲಿ ರೈತರು ಈ ಒಂದು ಹರಳು ಕೃಷಿಯ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ಹೊಂದಿದ್ದಾರೆ ಮೇಡಮ್. ಸೊ ಆದ ಕಾರಣ ಅವ್ರು ಏನು ಮಾಡ್ತಾರೆ, ಈ ಒಂದು ನೂತನ ತಳಿಗಳನ್ನು, ನೂತನ ಸಂಕರಣ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಬಿತ್ತನೆ ಮಾಡ್ತಾರೆ.
ಹಾಂ,
ಸೊ ಮತ್ತೆ ಇನ್ನೂ ಕೆಲವು ರೈತರು ಏನು ಮಾಡ್ತಾರೆ ಅಂದರೆ ಈ ಬೆಳೆಯ ಬಗ್ಗೆನೇ, ಈ ಬೆಳೆ ಹೊಸದಾದ ಒಂದು ಬೆಳೆ ಅಂತ ಅಂದ್ಕೊಂಡು ಇನ್ನೂವರೆಗೂ ಒಂದು ಬಿತ್ತಲಿಕ್ಕೆ ಹಿಂದು ಮುಂದೆ ನೋಡ್ತಾ ಇರ್ತಾರೆ, ಹಿಂದೇಟ್ ಆಗ್ತಾ ಇರ್ತಾರೆ.
ಹಿಂದೇಟು ಹಾಕ್ತಿರ್ತಾರೆ.
ಅಂದರೆ ಈ ಬೆಳೆ ಕೆಲವೊಬ್ಬರಿಗೆ ಒಂದು ಮಾಹಿತಿ ಕೊರತೆಯಿಂದ ಕೆಲವೊಬ್ಬರು ರೈತರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವೀಗ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಮುಂಚೂಣಿ ಪ್ರಾತ್ಯಕ್ಷಿಕೆಗಳ ಒಂದು ಅಡಿಯಲ್ಲಿ ತರಬೇತಿಗಳನ್ನು ಕೊಡ್ತಾ ಇರ್ತೀವಿ. ಅಲ್ಲಿ ರೈತರು ನಮಗೆ ಕೇಳ್ತಾ ಇರ್ತಾರೆ, ಸರ್ ಈ ಬೆಳೆಯನ್ನು ಬೆಳೆದ್ರೆ ಭೂಮಿ ಫಲವತ್ತತೆ ಆಗಲ್ಲಂತೆ, ಭೂಮಿ ಹಾಳಾಗುತ್ತಂತೆ, ಬರ್ಡಾಗುತ್ತೆ, ಈ ಥರ ಒಂದು ವಿಷಯಗಳು ಯಾರು ರೈತರ ಹತ್ರ ಯಾರು ಹೇಳ್ತಾರೋ ಗೊತ್ತಾಗಲ್ಲ.
ಹಾಂ, ಬರಡಾಗುತ್ತೆ, ಬಂಜರಾಗುತ್ತೆ.
ಸೊ ಈ ಥರ ವಿಷಯಗಳಲ್ಲೂ ಕೂಡ ಒಂದು ರೈತರ ಹಿಂದೇಟಾಗಲಿಕ್ಕೆ ಕಾರಣ ಆಗುತ್ತೆ ಮೇಡಮ್.
ಹಾಂ,
ಈ ಒಂದು ಬೆಳೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ಬೆಳೆಯನ್ನು ಬೆಳೆದ್ರೆ ಅಂದರೆ ಎಲೆಗಳು ಜಾಸ್ತಿ ಎಲೆಗಳು ಉದುರ್ತವೆ, ಮತ್ತು ಆ ಎಲೆಗಳಿಂದನೂ ಕೂಡ ಭೂಮಿ ಫಲವತ್ತಾಗುತ್ತೆ. ಆದರೆ ಇದೇ ವಿಷಯ ರೈತರಿಗೆ ಮಾಹಿತಿಯ ಕೊರತೆ ಇರ್ಬೋದು.
ಹೌದು
ಆಮೇಲೆ ಈ ಹೆಚ್ಚಿನ ಗುಣಮಟ್ಟದ ಬೀಜ ಲಭ್ಯತೆ ಕೂಡ ಒಂದು ಇದು ಮೇಡಮ್. ಈಗ ಏನಂದರೆ ನಮ್ಮ ಕೃಷಿ ಇಲಾಖೆಯಿಂದಾಗಲಿ ರೈತರು ಕೃಷಿ ಇಲಾಖೆಗೆ ಹೋಗಿ ಕೇಳ್ತಾರೆ ಬೀಜ ಬೇಕು ಅಂತೇಳಿ. ಈಗ ಯಾರೋ ಒಬ್ಬರೋ ಇಬ್ಬರೋ ರೈತರು ಕೇಳಿದ ಕೂಡಲೇ ಡಿಮ್ಯಾಂಡ್ ಎಷ್ಟಿದೆ ಅಂತ ಗೊತ್ತಾಗಲ್ಲ.
ಹೌದು.
ಸೊ ಹಂಗಾಗಿ ನಮಗೆ ಈಗ ಜಾಸ್ತಿ ಜನ ರೈತರು ಬೆಳಲಿಕ್ಕೆ ಆದರೆ ನಮಗೆ ಎಷ್ಟು ಉತ್ಪಾದನೆ ಮಾಡಬೇಕಾಗುತ್ತೆ, ಎಷ್ಟು ನಮ್ಮ ಕರ್ನಾಟಕಕ್ಕೆ ಎಷ್ಟು ಕ್ವಿಂಟಲ್ ಬೇಕಾಗುತ್ತೆ ಅನ್ನೋದು ನಮಗೆ ಖಚಿತವಾದ ಒಂದು ಮಾಹಿತಿ ತಿಳ್ಕೊಂಡ ಮೇಲೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬೀಜೋತ್ಪಾದನೆಯನ್ನು ಕೈಗೊಳ್ಬೋದು.
ಅಂದರೆ ಬೇಡಿಕೆಗೆ ಅನುಗುಣವಾಗಿ ನೀವು ಬೀಜೋತ್ಪಾದನೆ ಅಥವಾ ಬೀಜವನ್ನು ತಂದು
ಹೌದು ಹೌದು ಮೇಡಮ್. ಈಗ ನಾವು ಸುಮಾರು ನಮಗೆ ಒಂದು 2018ರಿಂದ ಒಂದು ಅಖಿಲ ಭಾರತ ಸುಸಂಘಟಿತ ಅರಳು ಸಂಶೋಧನಾ ಪ್ರಾಯೋಜನೆ GKVK ಬೆಂಗಳೂರಿನಲ್ಲಿ ಪ್ರಾರಂಭವಾಯಿತು ಮೇಡಮ್. ಅಲ್ಲಿಂದ ಕೂಡ ನಾವು ಮೊದಲಿಗೆ ರೈತರ ಹತ್ರ ಹೋಗಿ ರೈತರಿಗೆ ಇದರ ಬಗ್ಗೆ ಮಾಹಿತಿ ಇದೆಯೋ ಇಲ್ವೋ ಅಥವಾ ರೈತರಿಗೆ ಏನು ಬೇಕು ಅಂತ ಕಂಡುಕೊಂಡಾಗ ಅವರಿಗೆ ಮುಖ್ಯವಾಗಿ ಒಂದು 3ರಿಂದ 4 ಅಂಶಗಳು ಬಹಳಷ್ಟು ಮುಖ್ಯವಾಗಿ ನಾವು ಹೇಳಿದ ಕೂಡಲೇ ಬೇಗ ಅದನ್ನು ಅಳವಡಿಸ್ಕೊಳ್ತಾ ಇದ್ರು. ಏನು ಅಂತ ಹೇಳಿದ್ರೆ ಈ ತಳಿಗಳ ಬಗ್ಗೆ, ಸಂಕರಣ ತಳಿಗಳು, ಚೆನ್ನಾಗಿರೋ ತಳಿಗಳು, ಉತ್ತಮವಾಗಿ ಇಳುವರಿ ಕೊಡ್ತಕ್ಕಂಥ ಸಂಕರಣ ತಳಿಗಳು ಈ ಥರ ಇದಾವೆ ಅಂತ ಹೇಳಿದ ಕೂಡಲೇ ಅವರು ಒಂದು ಪ್ರತಿ ಸಾರಿ ಫೋನ್ ಮಾಡಿ ಆ ಬೀಜಗಳನ್ನು ತರಿಸ್ಕೊಂಡು ಪ್ರತಿ ವರ್ಷವೂ ಬೀಜ ಹಾಕ್ಲಿಕ್ಕೆ ಶುರು ಮಾಡಿದರು.
ಇದೊಂಥರ ನಿಜವಾಗ್ಲೂ ತುಂಬ ಚೇತೋಹಾರಿಯಾಗಿರುವಂಥದ್ದು.
ಹೌದು.
ಒಬ್ಬರು ಯಾದಗಿರಿಯಿಂದ ಕರೆ ಮಾಡಿದ್ದಾರೆ, ಅವ್ರೇನು ಕೇಳ್ತಾರೆ ಕೇಳೋಣ.
ಆಮೇಲೆ
ಹಲೋ ಹಲೋ, ಹಾಂ ನಮಸ್ತೆ ಸತ್ಯನಾರಾಯಣ್ ಸರ್.
ಹಲೋ. ಹಾಂ ಮೇಡಮ್ ನಮಸ್ಕಾರ. ನಾನು ಸತ್ಯನಾರಾಯಣ ಅಂತೇಳಿ ಮಾತಾಡ್ತಾ ಇರೋದು ಕುಲಕರ್ಣಿ, ಯಾದಗಿರಿ ಜಿಲ್ಲೆಯಿಂದ.
ಹಾಂ, ನಮ್ಮ ತಜ್ಞರ ಜೊತೆಗಿದ್ದಾರೆ, ಪ್ರಶ್ನೆ ಕೇಳಿ ಸರ್.
ಹಾಂ ಮೇಡಮ್, ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸತ್ಯನಾರಾಯಣ ಅವರೇ.
ಸರ್, ಇದ್ರ ಮಾರುಕಟ್ಟೆ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದಾರೆ ಸರ್, ಇದ್ರ ಬಗ್ಗೆ ಯಾವ ಥರ ನಾವು
ಹಾಂ,
ಈಗ ನಾನು ಮುಂದಿನ ಒಂದು ಇದರಲ್ಲಿ ಮಾರುಕಟ್ಟೆಯ ಬಗ್ಗೆ ಕೂಡ ಹೇಳ್ತೀನಿ.
ಬೆಳೆಸ್ಕೊಂಡ್ರೆ ಯಾವ ಥರ ಮಾರುಕಟ್ಟೆ?
ನೀವು ಪ್ರಶ್ನೆ ಕೇಳಿದ್ರೆ ಅಂತಲೇ ಈಗಲೇ ಹೇಳ್ತೀನಿ. ಮಾರುಕಟ್ಟೆ ಬಗ್ಗೆ ಈಗ ಸುಮಾರು ರೈತರು ಅದನ್ನು ಬೆಳೆಯನ್ನು ಶುರು ಮಾಡಲಿಕ್ಕೆ ಮುಂಚೆ ಮಾರುಕಟ್ಟೆ ಬಗ್ಗೆ ಕೇಳ್ತಾರೆ, ಅದು ಸೂಕ್ತವಾಗಿರುತ್ತೆ ಕೂಡ.
ಹಾಂ.
ಈ ಒಂದು ಮಾರುಕಟ್ಟೆ ಬಗ್ಗೆ ಈ ನಮ್ಮಲ್ಲಿ ಈಗ ಬೆಂಗಳೂರು ಹತ್ರ ದೇವನಹಳ್ಳಿ ಅಂತಿದೆ, ಅಲ್ಲಿ ಒಂದು ಧನಲಕ್ಷ್ಮಿ ಅಂತ ಆಯಿಲ್ ಮಿಲ್ ಇದೆ. ಅವರಿಗೆ ಸುಮಾರು 4ರಿಂದ 5 ಟನ್ ಒಂದು ದಿನಕ್ಕೆ ಬೇಕಾಗುತ್ತೆ. ಅಂದರೆ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥ ಒಂದು ಆಯಿಲ್ ಮಿಲ್ ಇದೆ, ಅಲ್ಲಿ ತುಂಬ ಬೇಡಿಕೆ ಇದೆ.
ಅಂದರೆ ಬೇಡಿಕೆ ತುಂಬ ಇದೆ, ಅದು ಪೂರೈಸುವಂಥದ್ದು ಇರಬೇಕು.
ಸೊ ನೀವು ಏನಿಲ್ಲ, ನಿಮಗೆ ಅಲ್ಲಿ ನಿಮ್ಮ APMCಯಲ್ಲಿ ಈ ಒಂದು ಹರಳು ಬಂದ ನಂತರ APMCಯಲ್ಲಿ ವಿಚಾರಿಸಿ, ಅಥವಾ ನಮಗೆ ನೀವು ಕಾಲ್ ಮಾಡಿದರೆ ನಾವು ಅವ್ರ ನಂಬರ್, ನಮ್ಮದೊಂದು ಗ್ರೂಪ್ ಇದೆ, ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದೀವಿ.
ಹ್ಞೂ,
ಸೊ ಆ ಗ್ರೂಪಲ್ಲಿ ಸೇರಿಸ್ಕೊತೀವಿ ನಾವು.
ಹಾಂ,
ಯಾರು ಎಷ್ಟೆಷ್ಟು ನಿಮ್ಮ ಉತ್ಪನ್ನ ಎಷ್ಟು ಬೆಳೆದಿರಿ ನೀವು ಅದನ್ನು ಒಂದು ಮಾಹಿತಿಯನ್ನು ಹಾಕಿದರೆ ಅವರೇ ಕೊಂಡ್ಕೊಳ್ಳೋರು ಕೂಡ ಅದರಲ್ಲಿ ಇರ್ತಾರೆ ಆ ಗ್ರೂಪಲ್ಲಿ.
ಹೌದು ಹೌದು.
ಸೊ ನೀವೇ ಮಾತಾಡ್ಕೊಂಡು ನೀವು ಮಾರುಕಟ್ಟೆ ಮಾಡ್ಬೋದು.
ಮಾರುಕಟ್ಟೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ಕಾರ್ಯಕ್ರಮದ ನಂತರ ತಜ್ಞರ ಒಂದು ದೂರವಾಣಿ ಸಂಖ್ಯೆಯನ್ನು ನಿಮ್ಮ ನೀಡ್ತೇವೆ, ನೀವು ಅವರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಹಾಗೆ ನೀವು ಇಲ್ಲಿಗೆ ನಮ್ಮ Chandana ವಾಹಿನಿಯ ಕೃಷಿ ದರ್ಶನ ನೇರ ಫೋನಿನ ಕಾರ್ಯಕ್ರಮಕ್ಕೆ ಕರೆ ಮಾಡೋದಾದರೆ ಮೊತ್ತ ಮೊದಲನೇದಾಗಿ ನಿಮ್ಮ ಟಿವಿಯ ವಾಲ್ಯೂಮನ್ನು ಮ್ಯೂಟ್ ಮಾಡಿಕೊಂಡು ನಮಗೆ ಕರೆ ಮಾಡಿ, ಹಾಗೆ ಸೂಕ್ತವಾದ ಪ್ರಶ್ನೆಗಳನ್ನು ಕೇಳಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ ಸರ್. ಹಾಗೆ ಹೇಳ್ತಾ ಇದ್ದೆ, ಇಳುವರಿ ವ್ಯತ್ಯಯಕ್ಕೆ ಹಲವಾರು ಕಾರಣಗಳಿದೆ. ಆಮೇಲೆ ಜನರಲ್ಲೂ ಕೂಡ ಒಂದು ನೋಷನ್ ಇದೆ, ಇದು ಮಾಡಿದ್ರೆ ಈ ರೀತಿ ಆಗಬಹುದು, ಭೂಮಿ ಬಂಜರಾಗುತ್ತೆ, ಆಮೇಲೆ ನಮ್ಮ ನೆಲದಲ್ಲಿ ಇನ್ನೇನು ಬೆಳೆಯೋಕ್ಕಾಗಲ್ವೇನೋ ಅನ್ನುವಂಥ ಒಂದಷ್ಟು ನೋಷನ್ಸ್ ಅಂತ ಹೇಳ್ತೀವಿ, ಪ್ರೆಜುಡೈಸ್ ಅದಿದೆ.
ಹೌದು
ಸೊ ಇದೆಲ್ಲವನ್ನ ಮೀರಿ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ನೀವು ಹೇಳ್ತಾ ಇದ್ರಿ ಬೆಳೀತಾರೆ, ಚಿತ್ರದುರ್ಗ, ತುಮಕೂರು ಇಲ್ಲ.
ಹೌದು
ಈಗ ಹೇಗಿದೆ ಸರ್ 2024 ಯಾವ ರೀತಿಯ ಒಂದು ಬೆಳವಣಿಗೆ ಆಗಿದೆ?
ಮೇಡಮ್, ಈಗ ನಾವು ಒಂದು 5 ವರ್ಷದ ಒಂದು ಅಂಕಿಅಂಶಗಳನ್ನು ನೋಡೋದಾದರೆ ಸುಮಾರು ನಮ್ಮ ರಾಜ್ಯದಲ್ಲಿ ಒಂದು ಇಳುವರಿ ಮಟ್ಟ ನಾನು ಈಗಾಗಲೇ ಹೇಳಿದೆ 450ರಿಂದ 500 ಕ್ವಿಂಟಲ್ ಪ್ರತಿ ಹೆಕ್ಟರಿಗೆ ಇತ್ತು. ಆದರೆ ಈಗ ಇತ್ತೀಚಿನ ಒಂದು ಅಂಕಿಅಂಶಗಳನ್ನು ನೋಡೋದಾದರೆ ಸುಮಾರು 950 kg ಪ್ರತಿ ಹೆಕ್ಟರ್ಗೆ ಇದೆ. ಅಂದರೆ ಆಲ್ಮೋಸ್ಟ್ ಡಬಲ್ ಆಗಿದೆ, ಅಂದರೆ ಇಳುವರಿ ಮಟ್ಟ.
ದುಪ್ಪಟ್ಟಾಗಿದೆ. ಹೌದು,
ಅಂದರೆ ರೈತರಿಗೆ ಈಗ ಮಾಹಿತಿ ಸಿಗ್ತಾ ಇದೆ. ಸೊ ಅವರು ಹೆಚ್ಚಿನ ಒಂದು ಇಳುವರಿ ಕೊಡ್ತಕ್ಕಂಥ ಸಂಕರಣ ತಳಿಗಳನ್ನು ಬಳಕೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರಿಗೆ ಈ ಒಂದು ಅರಳು ಬೆಳೆಯಲ್ಲಿ ದನಕರುಗಳಿಗೆ ಮೇವಾಗಲ್ಲ, ಸೊ ಆ ಥರ ಒಂದು ಭಾವನೆ ಕೂಡ ಇದೆ.
ಹಾಂ,
ಯಾಕಂದರೆ ಬೇರೆ ಬೆಳೆಗಳನ್ನು ಬೆಳೆದ್ರೆ ಅಟ್ಲೀಸ್ಟ್ ದನಕರುಗಳಿಗೆ ಮೇವು ಸಿಗುತ್ತೆ ಅಂತೇಳಿ.
ಮೇವು ಸಿಗತ್ತೆ.
ಬಟ್ ನಾವೇನು ಹೇಳ್ತಾ ಇದ್ದೀವಿ, ಇದನ್ನು ಇಡೀ ಬೆಳೆಯಾಗಿ ಬೆಳೆಯದೆ ನೀವು ಅಂತರ ಬೆಳೆಯಾಗಿ ಬೆಳೀರಿ.
ಹೌದು,
ನೀವು ರಾಗಿಯಲ್ಲಿ ಕೂಡ ಇದನ್ನ ಹಾಕೋಬೋದು, ಅಥವಾ ಜೋಳದಲ್ಲಿ ಹಾಕೋಬೋದು, ಮಿಶ್ರ ಬೆಳೆಯಾಗಿ ಬೆಳಿಬೋದು.
ಮಿಶ್ರ ಬೆಳೆಯಾಗೂ ಬೆಳಿಬೋದು.
ಅದೇ ರೀತಿಯಾಗಿ ಈಗ ಸುಮಾರು ಬೇರೆ ಬೇರೆ ಎಣ್ಣೆಕಾಳು ಬೆಳೆ ಜೊತೆ, ಅಂದರೆ ಈಗ ನಾವು ನೆಲಗಡಲೆ ಅಂತ ಹೇಳ್ತೀವಿ. ಸೊ ಆ ಥರ ಒಂದು ಬೆಳೆಗಳಲ್ಲಿ ಇದನ್ನು ಅಂತರ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ ಕೂಡ ಬೆಳಿಬೋದು.
ಖಂಡಿತ. ಇನ್ನೊಬ್ಬರು ಕರೆ ಮಾಡಿದ್ದಾರೆ ರಾಯಚೂರಿಂದ. ಹಲೋ,
ಆಯ್ತು.
ಹಲೋ, ನಮಸ್ತೆ ಸರ್.
ಹಾಂ, ನಮಸ್ಕಾರ ಮೇಡಮ್. ನಾವು ರೀ ರಾಮು ಯಾದವ್ ಮುದ್ಗಲ್ ಅಂತ ರಾಯಚೂರು ಜಿಲ್ಲೆಯಿಂದ ಫೋನ್ ಮಾಡೋದು.
ಕೇಳಿ ಸರ್, ತಜ್ಞರು ನಮ್ಮ ಜೊತೆಗಿದ್ದಾರೆ, ಪ್ರಶ್ನೆ ಕೇಳಿ ಸರ್.
ಸರ್ ನಮಸ್ಕಾರ ತಮಗೂ.
ನಮಸ್ಕಾರ, ಹೇಳಿ ರಾಮು ಯಾದವ್ರೆ.
ಸರ್, ನಮ್ಮದು ಲಿಂಗಸೂರು ತಾಲೂಕು. ನಮಗೆ ಯಾವ ತಳಿ ಉತ್ತಮ ಮತ್ತು ಈ ಬೆಳೆದ್ರೂ ಇದಕ್ಕೆ ಮಾರುಕಟ್ಟೆ ಸಮಸ್ಯೆ ಇದೆ ಸರ್. ಎಲ್ಲೇ APMCಯಲ್ಲಿ ಕೇಳಕ್ಕೆ ಹೋದ್ರೆ ನಗ್ತಾರೆ, ಅದನ್ನ ಯಾರು ತೊಗೊಂತಾರೆ, ಯಾಕೆ ಬೆಳಿತೀರಿ ಅಂತಾರೆ. ನಮ್ಗೆ ಅದರದ್ದು ಸಮಸ್ಯೆ ಆಗಿ ಹಿಂಗಾಗಿ ಅದು ನಾವು ಮಾರುಕಟ್ಟೆ ಎಲ್ಲಿ ಬೆಳೆದ್ರು ಎಲ್ಲಿ ತರ್ಬೋದು ಏನು ಅಂತಲೇ ತಮ್ಗೆ ವಿಚಾರ ಮಾಡೋಣ.
ಯಾದವ್ ಅವರೇ, ಈಗಾಗಲೇ ನಾನು ಮಾರುಕಟ್ಟೆ ಬಗ್ಗೆ ಹೇಳಿದೆ.
ಹ್ಞೂ.
ಈ ಮಾರುಕಟ್ಟೆ ಬಗ್ಗೆ ಏನು ಸಮಸ್ಯೆ ಇಲ್ಲ. ಅಂದರೆ ಈಗ ನೀವು ಒಂದು ಸಾರಿ ಈಗ APMCಯಲ್ಲಿ ಹೊಸ್ದಾಗಿ ಏನಾದರೂ ಮಾರಕ್ಕೆ ಹೋದರೆ ಆ ರೀತಿ ಕೇಳ್ತಾರೆ. ಬಟ್ ಈಗ ನಾವು ಒಂದು ಇಬ್ಬರು ಮೂರು ಜನ ಅಂದರೆ ಬೇರೆ ಬೇರೆ ರೈತ ಉತ್ಪಾದಕ ಸಂಸ್ಥೆಗಳಿದ್ದಾವೆ. ಈಗ ನಾಗಪ್ರಿಯ ಅಂತೇಳಿ ಒಂದು ಇಂಡಸ್ಟ್ರಿನೇ ಇದೆ, ಆಮೇಲೆ ಧನಲಕ್ಷ್ಮಿ ಅಂತ ಇಂಡಸ್ಟ್ರಿ ಇದೆ. ಅವ್ರಿಗೆ ಎಷ್ಟಾದರೂ ತಗೋತಾ ಇರ್ತಾರೆ ಅವರು. ನಮಗೆ ಆ್ಯಕ್ಚುಲಿ ರೈತರು ಅರಳು ಬೆಳೆ ರೈತರಲ್ಲಿ ಇಷ್ಟು ಕೊಡಿ ಅಂತ ಕೇಳ್ತಾರೆ ನಮಗೆ. ಅಂದರೆ ಅವರಿಗೆ ಅಷ್ಟು ಬೇಡಿಕೆ ಇದೆ. ನೀವು ಮಾರುಕಟ್ಟೆಯ ಸಮಸ್ಯೆ ಏನು ಇಲ್ಲ. ಬಟ್ ನಮ್ಮಲ್ಲಿ ಅಂದರೆ ನಾನು ಕೂಡ ಆ ಕಡೆನೇ ನಾರ್ತ್ ಕರ್ನಾಟಕದಾಗ ಆಗಿರೋದ್ರಿಂದ ಈ ರಾಯಚೂರು ಜಿಲ್ಲೆ, ಯಾದಗಿರಿ, ರಾಯಚೂರು, ಗುಲ್ಬರ್ಗ, ಬಿಜಾಪುರ, ಈ ಹಿಂದಿನ ವರ್ಷದಲ್ಲಿ ಬಿಜಾಪುರದಲ್ಲಿ ಕೂಡ ಭಾಳಷ್ಟು ಜನ ರೈತರು ಈ ಬೆಳೆಯನ್ನು ಬೆಳೆದಿದ್ರು. ನಾವೇ ಅವರಿಗೆ ಬೀಜ ಕೊಟ್ಟು ಬೆಳೆದಿದ್ರು. ಸುಮಾರು ಒಂದು ಒಬ್ಬೊಬ್ಬ ರೈತರು 50 ಕ್ವಿಂಟಲ್, 50ರಿಂದ 60 ಕ್ವಿಂಟಲ್ ಬೆಳೆದಿರ್ತಕ್ಕಂಥ ಉತ್ಪನ್ನಗಳನ್ನು ಈ ದೇವನಹಳ್ಳಿಯಲ್ಲಿ ಇರ್ತಕ್ಕಂಥ ಆಯಿಲ್ ಮಿಲ್ಗೆ ತಂದು ಮಾರಾಟ ಮಾಡಿದರು.
ಹಾಂ, ಹಾಗಾಗಿ ಏನೂ ಇಲ್ಲ, ಮಾರುಕಟ್ಟೆಯ ಸಮಸ್ಯೆ ಬಹುಶಃ ಮೊದಲ ಹಂತದಲ್ಲಿ ನಿಮ್ಮನ್ನು ಕಾಡಬಹುದು.
ಸೊ ಹೀಗಾಗಿ ಮಾರುಕಟ್ಟೆ ಸಮಸ್ಯೆ ಏನೂ ಇಲ್ಲ.
ಒಂದು ಸಲ ನೀವು ಆ ಒಂದು ಪರ್ಟಿಕ್ಯುಲರ್ ಆಗಿರುವಂಥ ಉದ್ಯಮಕ್ಕೆ ಹೋದರೆ ನಿಮಗೆ ಸೂಕ್ತವಾದಂಥ ಮಾಹಿತಿ ಸಿಗುತ್ತೆ. ಹಾಗೆ ಕಾರ್ಯಕ್ರಮದ ಕೊನೆಯಲ್ಲಿ ತಜ್ಞರ ಒಂದು ದೂರವಾಣಿ ಸಂಖ್ಯೆಯನ್ನು ಕೊಡ್ತೇವೆ, ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಮುಂದಿನ ಮಾಹಿತಿಗಳು ನಿಮಗೆ ಸಿಗುತ್ತೆ. ಹಾಗೆ ಸರ್ ಹೇಳ್ತಾ ಇದ್ರೆ ನೀವು ಈಗ ಬಿಜಾಪುರ ಇರ್ಬೋದು, ರಾಯಚೂರು, ಯಾದಗಿರಿ ತುಂಬ ಬಿಸಿಲು ಇರುವಂತಹ ಜಿಲ್ಲೆಗಳು.
ಹೌದು,
ಇಲ್ಲೆಲ್ಲ ಈಗ ಈ ಒಂದು ಬೆಳೆಯನ್ನು ಹೆಚ್ಚಿನ ಮಟ್ಟದಲ್ಲಿ ಬೆಳೆದ್ರೆ ಅದು ಸೂಕ್ತ ಅಂತ ನಾವು ಅಂದ್ಕೊಂಡಿದ್ದೀವಿ. ಎಷ್ಟು ತಿಂಗಳು ತಗೊಳುತ್ತೆ ಸರ್, ಎಷ್ಟು ಟೈಮ್ ಇದರದ್ದು ಒಂದು ಅವಧಿ ಇಳುವರಿದು?
ಉತ್ತಮವಾದ ಪ್ರಶ್ನೆ ಮೇಡಮ್. ಈ ಒಂದು ಮೊದಲಿಗೆ ಈ ಅರಳು ಬೆಳೆಯ ಒಂದು ಅವಧಿ ಹೇಳೋದಾದರೆ ಮೇಡಮ್, ಇದು ಒಂದು ಒಣ ಬೇಸಾಯದಲ್ಲಿ ಬೆಳೆದಾಗ ಸುಮಾರು ಒಂದು 6ರಿಂದ 7 ತಿಂಗಳಿಗೆ ಈ ಅವಧಿ ಮುಗಿಯುತ್ತೆ.
ಹಾಂ,
ನೀವೇನಾದರೂ ನೀರಾವರಿಯಲ್ಲಿ ಬೆಳೆದರೆ ಸುಮಾರು 10 ತಿಂಗಳ ತನಕ ಈ ಬೆಳೆಯನ್ನು ಬೆಳಿಬೋದು.
ಯಾವುದರಲ್ಲಿ ಜಾಸ್ತಿ ಇಳುವರಿ ಬರುತ್ತೆ?
ಸೊ ನೀರಾವರಿಯಲ್ಲಿ ಹೆಚ್ಚಿನ ಒಂದು ಇಳುವರಿ ಕೊಡುತ್ತೆ. ಮೊದಲನೇದಾಗಿ ಈಗ ಪ್ರಥಮ ಗೊಂಚಲು ಕಟಾವು ಏನು ಬರುತ್ತಲ್ಲ ಮೇಡಮ್, ಆ ಪ್ರಥಮ ಗೊಂಚಲು ಕಟಾವು ಸುಮಾರು 3ರಿಂದ 3.5 ತಿಂಗಳು ಅಂತ ಹೇಳ್ತೀವಿ ನಾವು. ಅಂದರೆ 105ರಿಂದ 110 ದಿನಕ್ಕೆ ಈ ಒಂದು ನೂತನ ಸಂಕರಣ ತಳಿಗಳೇನಿದ್ದಾವೆ, ಆ ನೂತನ ಸಂಕರಣ ತಳಿಗಳು ಈ ಒಂದು ಅವಧಿ 100ರಿಂದ 105 ದಿನಗಳು ಇರ್ತವೆ. ಸೊ ಅದೇ ರೀತಿ ನಂತರ ಬರ್ತಕ್ಕಂಥ ಗೊನೆಗಳು ಅಂತ ಹೇಳ್ತೀವಿ ನಾವು. ಸೊ ಆ ಗೊನೆಗಳನ್ನು ಸುಮಾರು 25ರಿಂದ 30 ದಿನ ಅಂತರದಲ್ಲಿ ಮುಂದಿನ ಗೊನೆಗಳು ಬರ್ತಾ ಇರ್ತವೆ. ಅಂದರೆ ಈಗ 3.5 ತಿಂಗಳಿಗೆ ಫಸ್ಟ್ ಕಟಾವು ಆಗುತ್ತೆ, 4.5 ತಿಂಗಳಿಗೆ ಇನ್ನೊಂದು ಎರಡನೇ ಕಟಾವು, 5.5, ಈ ಥರ ಒಂದು ಬೇರೆ ಬೇರೆ ಹಂತದಲ್ಲಿ ಒಂದು ಕಟಾವು ಕಾರ್ಯಕ್ರಮವನ್ನು ಮಾಡಬೇಕಾಗುತ್ತೆ.
ಎರಡನೇ ಕಟಾವು ಎಷ್ಟು ತಿಂಗಳುಗಳ ತನಕ ಒಂದು ಗಿಡದಲ್ಲಿ ಅದನ್ನು ನಾವು ಬಳಸ್ಕೊಳ್ಬೋದು?
ಇಲ್ಲಿ ಅದೇ ಮೇಡಮ್, ಈಗ ನಾವು ಒಣ ಬೇಸಾಯದಲ್ಲಿ ಬೆಳೆದ್ರೆ 6 ತಿಂಗಳ ತನಕ ಈ ಒಂದು 3ರಿಂದ 4 ಕಟಾವು ಮಾಡ್ಕೋಬಹುದು. ಅದೇ ನೀರಾವರಿಯಲ್ಲಿ ಬೆಳೆದ್ರೆ ಸುಮಾರು 7ರಿಂದ 8 ಸಾರಿ ಕಟಾವು ಮಾಡ್ಕೋಬಹುದು. ಅಂದ್ರೆ 10ರಿಂದ 11 ತಿಂಗಳು ಕೂಡ ಈ ಬೆಳೆಯನ್ನು ಇಟ್ಕೋಬಹುದು.
ಹಾಂ
ಈ ಬೆಳೆ ಯಾವ ರೀತಿಯಾಗಿರ್ತಕ್ಕಂಥ ಬೆಳೆ ಅಂದ್ರೆ ಬರೀ ನೀರು ಆಮೇಲೆ ಪೋಷಕಾಂಶಗಳನ್ನ ಕೊಡ್ತಾ ಇದ್ರೆ ಬರ್ತಾನೆ ಇರುತ್ತೆ ಮೇಡಮ್. ಇದು ನಾವು ಬಹುವಾರ್ಷಿಕ ಬೆಳೆ ಅಂತ ಹೇಳ್ತೀವಿ, ಪೆರಿನಿಯಲ್ ಅಂತ ಹೇಳ್ತೀವಿ ಮೊದಲಿಗೆ.
ಹಾಂ ಹಾಂ
ಈಗ ಇತ್ತೀಚಿನ ದಿನಗಳಲ್ಲಿ ಇದು ಒಂದು ಆನ್ಯುವಲ್ ಕ್ರಾಪ್ ಆಗಿ ಮಾರ್ಪಾಡಾಗಿದೆ.
ಹೌದು.
ಸೊ ಈ ನೀರು ಮತ್ತೆ ಪೋಷಕಾಂಶಗಳು ಕೊಟ್ಟರೆ ಈ ಬೆಳೆಯನ್ನು ಎಷ್ಟು ಸಾರಿ ಆದ್ರೂ ನೀವು ಕಟಾವು ಮಾಡ್ತಾ ಇರ್ಬೋದು.
ಈ ಬೆಳೆಯನ್ನು ಯಾವ ರೀತಿ ಬೆಳಿಬೋದು ಅನ್ನೋದನ್ನು ಮತ್ತೆ ಮಾತಾಡೋಣ. ಅದಕ್ಕೂ ಮುನ್ನ ಒಬ್ಬರು ಕರೆ ಮಾಡಿದ್ದಾರೆ. Hello hello
Hello madam.
Thippeswamy sir ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಸರ್ ಪ್ರಶ್ನೆ ಕೇಳಿ, ತಜ್ಞರಿಲ್ಲ ಇದ್ದಾರೆ.
ಹಾಂ ಮೇಡಮ್, ಇದು ನಮ್ಮದು ಮರುಭೂಮಿ, ಇದು ಮರಳಿಂದು ಭೂಮಿ.
ಹಾಂ
ಅದರಲ್ಲಿ ಅಂತರ್ ಬೆಳೆಯಾಗಿ ಬೆಳಿಬೋದಾ ಮೇಡಮ್ ತೊಗರಿ ಜೊತೆಗೆ?
ಹಾಂ ಈಗಷ್ಟೇ ಸರ್ ಹೇಳಿದ್ರು ಅಂತರ ಬೆಳೆಯಾಗಿ ಅವರದ್ದು ಮರಳು ಭೂಮಿಯಲ್ಲಿ ಸಾಧ್ಯನಾ?
ತಿಪ್ಪೇಸ್ವಾಮಿ ಅವರೇ, ನೀವು ಏನಂದ್ರೆ ಮರಳು ಭೂಮಿ ಆದ್ರೆ ನಿಮಗೆ ಅಂದ್ರೆ ಹೆಚ್ಚಿನ ಒಂದು ನೀರು ನಿಂತ್ಕೋಬಾರ್ದು, ಜೌಗು ಪ್ರದೇಶದಂಗೆ ಇರಬಾರ್ದು. ಅಂದ್ರೆ ನೀರು ಸಾಗದ ನೀರು ನಿಲ್ತಾ ಇಲ್ಲ ಅಂತಂದ್ರೆ ಆರಾಮಾಗಿ ಈ ಬೆಳೆಯನ್ನ ಬೆಳಿಬೋದು.
ಹಾಂ, ನೀರು ನಿಲ್ಲಲ್ಲ, ನೀರು ನಿಲ್ಲೋದಿಲ್ಲ.
ಅಂತರ ಬೆಳೆಯಾಗಿ ಯಾವುದೇ ತರ ಬೆಳೆಯನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಆದರೆ ನೀವು ಇದಕ್ಕೆ ಸಾಲಿಂದ ಸಾಲಿಗೆ ಒಂದು 4 ಅಡಿ ಅಂತರ ಕೊಡಬೇಕಾಗುತ್ತೆ, ಮತ್ತೆ ಬೀಜದಿಂದ ಬೀಜಕ್ಕೆ 2ರಿಂದ 3 ಅಡಿ ಅಂತರ ಕೊಡಬೇಕಾಗುತ್ತೆ. ಈ ತರ ಒಂದು ಅಂತರದಲ್ಲಿ ನೀವು ಯಾವ ತರದ ಬೆಳೆಯಲ್ಲಿ ಕೂಡ ಈ ಒಂದು ಅಂತರ ಬೆಳೆಯಾಗಿ ಬೆಳಿಲಿಕ್ಕೆ ಸೂಕ್ತವಾಗಿರುತ್ತೆ ಇದು.
ಹಾಗಾದರೆ ಯಾವುದೇ ಪ್ರದೇಶದಲ್ಲಾದರೂ ಕೂಡ ಇದನ್ನು ಬೆಳಿಬೋದು. ತಿಪ್ಪೇಸ್ವಾಮಿ ಅವರಿಗೆ ಸೂಕ್ತವಾದ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಸರ್, ಈಗ ಸುಧಾರಿತ ಬೇಸಾಯ ಕ್ರಮಗಳು, ಹಳೆಯ ಪದ್ಧತಿ ಇರುತ್ತೆ, ದಿನದಿಂದ ದಿನಕ್ಕೆ ತಂತ್ರಜ್ಞಾನ ಬಂದಾಗ ಸುಧಾರಿತ ಬೇಸಾಯ ಕ್ರಮಗಳು, ಈ ಹರಳು ಒಂದು ಕೃಷಿಯಲ್ಲಿ ಯಾವ ರೀತಿಯ ಸುಧಾರಿತ ಬೇಸಾಯ ಕ್ರಮಗಳನ್ನು ನೀವು ಸಜೆಸ್ಟ್ ಮಾಡ್ತೀರಿ?
ಈ ಒಂದು ಅರಳು ಬೆಳೆಯಲ್ಲಿ ಒಂದು ಹೆಚ್ಚಿನ ಇಳುವರಿ ಪಡ್ಕೊಳ್ಬೇಕಾದ್ರೆ ಮೊದಲನೇದಾಗಿ ಈಗ ನಾವು ರೈತರ ಅಂದರೆ ಏನು ಮಾಡ್ತಾ ಇದ್ದಾರೆ ಅವ್ರು, ರೈತರು ಯಾಕೆ ಇಳುವರಿ ಕಡಿಮೆ ಇದೆ, ಈಗ ಒಂದು ಎಕರೆಗೂ 1 ಕ್ವಿಂಟಲ್ 1.5 ಕ್ವಿಂಟಲ್ ಅಷ್ಟೇ ಬರುತ್ತೆ ಅವರು ಬೆಳೆದಿರ್ತಕ್ಕಂಥ ಅರಳು.
ಹ್ಞೂ
ಯಾಕೆ ಅಂತ ನೋಡಿದಾಗ ಅವರು ಅಂತರನೇ ಕೊಡಲ್ಲ.
ಹಾಂ
ಅಂದರೆ ಸುಮಾರು ಈಗ ಒಂದು ಯಾವ ಥರ ರಾಗಿ ಯಾವ ಥರ ಬೆಳೀತಾರೋ ಅದು ಆ ಥರ ಬೆಳೆದು ಬಿಡ್ತಾ ಇದ್ದಾರೆ. ಸೊ ಹಂಗಾದ್ರೆ ಏನಾಗುತ್ತೆ, ಈಗ ಅಂತರ ಕೊಟ್ಟಿಲ್ಲ ಅಂತ ಹೇಳಿದರೆ ಈ ಬೆಳೆ ಸುಮಾರು ಒಂದು 10ರಿಂದ 12 ಕ್ವಿಂಟಲ್ 12 ಫೀಟ್ನಷ್ಟು ಹೈಟ್ ಹೋಗ್ಬಿಡುತ್ತೆ. ಅಂದರೆ ನೀವು ಕಟಾವು ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಆ ರೀತಿ ಬೆಳೆದ್ಬಿಡುತ್ತೆ ಇದು.
ಹಾಂ
ಸೊ ಆದ ಕಾರಣ ಇತ್ತೀಚಿನ ಒಂದು ನೂತನ ತಳಿಗಳೇನಿದಾವೆ ಆ ನೂತನ ತಳಿಗಳನ್ನು ಬಳಕೆ ಮಾಡಿಕೊಂಡು ಒಂದು ಹೆಚ್ಚಿನ ಅಂತರ, ಅಂದರೆ ನಾನು ಈಗಾಗಲೇ ಹೇಳಿದೆ, ಒಣ ಬೇಸಾಯದಲ್ಲಿ ಬೆಳೆಯೋದಾದರೆ 4 ಅಡಿ ಸಾಲಿನಿಂದ ಸಾಲಿಗೆ ಮತ್ತು ಬೀಜದಿಂದ ಬೀಜಕ್ಕೆ 2 ಅಡಿ ಅಂತರ ಕೊಟ್ಕೋಬೋದು. ಮತ್ತು ನೀರಾವರಿಯಲ್ಲಿ ಆದರೆ ಇನ್ನೂ ಅಂತರನ ಜಾಸ್ತಿ ಮಾಡ್ಬೋದು.
ಹಾಂ
ಅಂದರೆ ಸಾಲಿನಿಂದ ಸಾಲಿಗೆ 6 ಅಡಿ ಮತ್ತು ಬೀಜದಿಂದ ಬೀಜಕ್ಕೆ 3 ಅಡಿ ಕೊಟ್ಕೊಂಡು ಈ ಒಂದು ಅರಳು ಬೆಳೆಯನ್ನು ಬೆಳೆದ್ರೆ ಹೆಚ್ಚಿನ ಒಂದು ಇಳುವರಿ ಪಡ್ಕೋಬೋದು. ಯಾಕೆ ಅಂತರ ಕೊಡಬೇಕು ಅಂತ ಹೇಳಿದ್ರೆ ಹೈಟ್ ಕಡಿಮೆ ಆಗುತ್ತೆ, ಎತ್ತರ ಜಾಸ್ತಿ ಹೋಗಲ್ಲ, ಒಂದು 5ರಿಂದ 6 ಫೀಟ್ ಇರುತ್ತೆ.
ಹಾಂ
ಮತ್ತೆ ಹೆಚ್ಚಿನ ಗೊನೆಗಳು ಬರ್ತವೆ, ಗೊನೆಗಳ ಸಂಖ್ಯೆ ಹೆಚ್ಚಾಗುತ್ತೆ. ಅದಲ್ಲದೆ ಪ್ರತಿ ಒಂದು ಗೊನೆಯಲ್ಲಿ ಕಾಯಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಹೋಗ್ತವೆ. ಸೊ ಆದ ಕಾರಣ ಅಂತರ ಕೊಡಬೇಕಾಗುತ್ತೆ, ಅಂತರ ಮುಖ್ಯ.
ಮುಖ್ಯ.
ಮತ್ತು ಪೋಷಕಾಂಶಗಳು, ಈಗ ನಾವು ಈ ಒಂದು ಒಣ ಬೇಸಾಯದಲ್ಲಿ ಬೆಳೆದ್ರೆ ಸುಮಾರು 40 40 20 kg NPK ಪ್ರತಿ ಹೆಕ್ಟರಿಗೆ ಅಂತ ಹೇಳ್ತೀವಿ. ಸೊ ಆ ಒಂದು ಪೋಷಕಾಂಶಗಳನ್ನು ಕೊಡಲೇಬೇಕಾಗುತ್ತೆ. ಈ ರೈತರು ಏನು ಮಾಡ್ತಾರೆ, ಈ ಒಂದು ಅರಳು ಬೆಳೆ ಬರಡು ನೆಲದಲ್ಲಿ ಬೆಳೀತಕ್ಕಂಥ ಬೆಳೆ, ಇದಕ್ಕೆ ಯಾಕೆ ಪೋಷಕಾಂಶಗಳು ಕೊಡ್ಬೇಕಂತೇಳಿ ಬರೀ ಬಿತ್ತನೆ ಮಾಡಿ ವಾಪಸ್ ಬರ್ತಾರೆ.
ಹೌದು.
ಸೊ ಹಂಗಾದ್ರೆ ಇದು ಹೆಚ್ಚಿನ ಇಳುವರಿ ಪಡ್ಕೊಳ್ಲಿಕ್ಕೆ ಆಗಲ್ಲ. ಈ ಹೆಚ್ಚಿನ ಇಳುವರಿ ಬೇಕಾದಲ್ಲಿ ಪೋಷಕಾಂಶಗಳು ಕೂಡ ಅವಶ್ಯಕತೆವಾಗಿರುತ್ತೆ,
ಹಾಂ, ಚೆನ್ನಾಗಿ ಬೆಳಿಬೇಕು ಅಂದರೆ ಚೆನ್ನಾಗಿ ನೋಡ್ಕೊಳ್ಬೇಕು.
ನೋಡ್ಕೋಬೇಕಾಗುತ್ತೆ.
ಇನ್ನೊಬ್ಬರು ಕರೆ ಮಾಡಿದ್ದಾರೆ, ಪೃಥ್ವಿರಾಜ್ ಅಂತ ಮೇಗರಮಟ್ಟಿಯಿಂದ. ಹಲೋ ಸರ್ ನಮಸ್ತೆ, ಪ್ರಶ್ನೆ ಕೇಳಿ.
ಹಲೋ. ಹಾಂ, ನಮಸ್ತೆ ಮೇಡಮ್. ಅದೇ ಮಲೆನಾಡು ಭಾಗದಲ್ಲಿ ಹರಳು ಬೆಳಿಬೋದಾ ಮೇಡಮ್?
ಮತ್ತೊಮ್ಮೆ ಕೇಳಿ.
ಈಗ ಏನಾರ ಮಲೆನಾಡು.
ಮಲೆನಾಡು ಪ್ರದೇಶದಲ್ಲಿ ಬೆಳಿಬೋದಾ ಅಂತ.
ಪೃಥ್ವಿರಾಜ್ ಅವರೇ, ಮಲೆನಾಡು ಪ್ರದೇಶದಲ್ಲಿ ಏನಾಗುತ್ತೆ, ಒಂದು ಹೆಚ್ಚಿನ ಮಳೆ ಬೀಳ್ತಾ ಇರುತ್ತೆ.
ಹಾಂ, ಹೌದು ಮೇಡಮ್.
ನೀವು ಒಂದು ಅಂದ್ರೆ ಮುಂಗಾರು ಏನು ಸ್ಟಾರ್ಟ್ ಆಗುತ್ತಲ್ಲ, ಈಗ ಜೂನ್ ಜುಲೈಯಲ್ಲಿ ಯೂಶಲಿ ಮುಂಗಾರು ಸ್ಟಾರ್ಟ್ ಆಗುತ್ತೆ. ಆ ಮುಂಗಾರು ಬೇರೆ ಬೇರೆ ಪ್ರದೇಶದಲ್ಲಿ ನಾವೇನು ಹೇಳ್ತೀವಿ, ಮುಂಗಾರಲ್ಲಿ ಬಿತ್ತನೆ ಮಾಡಿ ಅಂತ ಹೇಳ್ತೀವಿ. ಆದರೆ ನೀವು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಮುಂಗಾರು ಮುಗಿದಾದ ನಂತರ, ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನೀವು ಬಿತ್ತನೆ ಮಾಡ್ಕೊಂಡ್ರೆ ಮಳೆಗಳು ಕಡಿಮೆ ಆಗ್ತವೆ ಅವಾಗೆ. ಸೊ ಮಳೆಗಳು ಕಡಿಮೆ ಅಲ್ಲದೆ ನಿಮಗೆ ಸೂಕ್ತವಾಗಿರ್ತಕ್ಕಂಥ ತಳಿಗಳಂದ್ರೆ ಈಗ ಕಾಯಿಗಳ ಮೇಲೆ ಮುಳ್ಳುಗಳು ಇರೋದಿಲ್ಲ, ಅಂದ್ರೆ ಆ ಥರ ತಳಿಗಳು ಕೂಡ ಇದಾವೆ. ಅಂತಹ ತಳಿಗಳನ್ನ ನೀವು ಬಳಕೆ ಮಾಡ್ಕೊಂಡು ಮಲೆನಾಡಲ್ಲಿ ಕೂಡ ಇದನ್ನ ಬೆಳಿಬೋದು.
ಪೃಥ್ವಿರಾಜ್ ಅವರಿಗೆ ಸೂಕ್ತವಾದ ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಸರ್, ಈಗ ಹೇಳ್ತಾ ಇದ್ರಿ ನೀವು ರೇಷ್ಮೆ ಬೆಳೆಗೆ ಇದನ್ನು ಒಂದು ಕೀಟ ನಿರ್ವಹಣೆಗೆ ಬಳಸ್ಬೋದು ಅಂತ. ಹಾಗಾದರೆ ಹರಳು ಬೀಜಕ್ಕೆ, ಹರಳು ಕೃಷಿಗೆ ಕೀಟ ನಿರ್ವಹಣೆ ಬೇಡವಾ?
ಮೇಡಮ್, ಇದರಲ್ಲಿ ಏನಾಗುತ್ತೆ, ಹರಳು ಈಗ ಬೇರೆ ಬೆಳೆಗಳಿಗೆ ಯಾವ ರೀತಿ ಕೀಟಕ ಬಾಧೆ ಇರುತ್ತೋ ಇದಕ್ಕೂ ಕೂಡ ಕೀಟ ಬಾಧೆ ಕಂಡು ಬರುತ್ತೆ.
ಹಾಂ
ಸುಮಾರು ಈಗ ಒಂದು 5 ರಿಂದ 6 ಹೆಚ್ಚಿನ ಹಾನಿ ಮಾಡ್ತಕ್ಕಂಥ ಕೀಟಗಳು ಈ ಬೆಳೆಗೆ ಬರ್ತವೆ. ಈ ಕೊಂಡ್ಲಿ ಹುಳ ಅಂತ ಹೇಳ್ತೀವಿ, ಆಮೇಲೆ ರಸ ಹೀರುವ ಕೀಟಗಳು ಕೂಡ ಬರ್ತವೆ, ಆಮೇಲೆ ಕಾಯಿ ಕೊರಕ ಅಂತ ಹೇಳ್ತೀವಿ.
ಹಾಂ
ಸೊ ಈ ಥರ ಒಂದು ಕೀಟಗಳು ಒಂದು ಯಾವುದೇ ಬೆಳೆಗೂ ಬರ್ತಲ್ಲ, ಅದೇ ಥರ ಈ ಬೆಳೆ ಬೇರೆ ಬೆಳೆಕಿನ ಇದು ಬೇಗ ಅಟ್ರಾಕ್ಟ್ ಮಾಡ್ಕೊಳ್ತೈತೆ ಕೀಟಗಳನ್ನು. ಸೊ ಹಾಗಾಗಿ ಈ ಏನಿಲ್ಲ, ಒಂದು ಅಥವಾ ಎರಡು ಸಿಂಪರಣೆ ಮಾಡಿ ಈ ಕೀಟಗಳನ್ನು ನಾವು ನಿರ್ವಹಣೆ ಮಾಡ್ಬೋದು. ಸೊ 1 ರಿಂದ 2 ಸಿಂಪರಣೆ ಬೇಕಾಗುತ್ತೆ ಮೇಡಮ್.
ಹಾಂ. ಹಾಗಾಗಿ ಇನ್ನೊಂದು ವಿಷಯ, ಈ ಒಂದು ಬೆಳೆಯಲ್ಲಿ ಖರ್ಚು ಜಾಸ್ತಿನ, ಕೆಲವೊಂದು ಕೃಷಿಗೆ ಕೆಲವೊಂದು ತಳಿಗಳಿಗೆ ಜಾಸ್ತಿ ಖರ್ಚು ಬಯಸುತ್ತೆ, ಅದು ಹಣ ವ್ಯಯಿಸಬೇಕಾಗತ್ತೆ. ಈ ಒಂದು ಹರಳು ಕೃಷಿಯಲ್ಲಿ ಜಾಸ್ತಿ ದುಡ್ಡನ್ನು ಕೃಷಿಕ ಬಳಸಬೇಕಾಗತ್ತಾ ಹೇಗೆ?
ಈ ಒಂದು ಅರಳು ಬೇಸಾಯ ಮಾಡೋ ರೈತರಿಗೆ ಈಗ ನಾನು ಸುಮಾರು ಒಂದು 5-6 ವರ್ಷದಿಂದ ಅವರ ಒಂದು ಫೀಡ್ಬ್ಯಾಕ್ ತಗೋತಾ ಇರ್ತೀನಿ ರೈತರದ್ದು.
ಹ್ಞೂ.
ಅವರು ಒಂದು ಪ್ರತಿ ಎಕರೆಗೆ 12,000 ರಿಂದ 15,000 ಖರ್ಚು ಮಾಡ್ತಾರೆ ಮೇಡಮ್.
ಓ, ತುಂಬ ಕಡಿಮೆ ಇದೆ
12,000 ರಿಂದ 15,000 ಪ್ರತಿ ಎಕರೆಗೆ. ಅದು ಮತ್ತೆ 2-3 ಸಾರಿ ಸಿಂಪರಣೆ ಮಾಡ್ತಾರೆ.
ಮಾಡ್ತಾರೆ. ಹಾಂ,
ಬೇರೆ ಬೇರೆ ನಾವು ಹೇಳಿರ್ತಕ್ಕಂಥ ತಂತ್ರಜ್ಞಾನಗಳನ್ನು ಬಳಕೆ ಮಾಡಿ ನೂತನ ಬೇಸಾಯ ಕ್ರಮಗಳನ್ನು ಬಳಕೆ ಮಾಡಿಕೊಂಡು ಕೂಡ 12,000 ರಿಂದ 15,000 ಪ್ರತಿ ಎಕರೆಗೆ ಖರ್ಚಾಗುತ್ತೆ.
ಅದರಿಂದ ಎಷ್ಟು ಆದಾಯ ಅವರು ಒಂದು ನಿರೀಕ್ಷೆ ಮಾಡ್ಬೋದು?
ಈಗೊಂದು ನಾವು ಎವರೇಜ್ ಅಂದರೆ ಇಳುವರಿ 6ರಿಂದ 8 ಕ್ವಿಂಟಲ್ ಪ್ರತಿ ಎಕರೆಗೆ, ಅಂದರೆ ಒಣ ಬೇಸಾಯದಲ್ಲಾದರೆ 6ರಿಂದ 8 ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿಯನ್ನು ಪಡ್ಕೋಬಹುದು. ಸುಮಾರು ಈಗ ಒಂದು ಮಾರುಕಟ್ಟೆ ಧಾರಣೆ ಬಗ್ಗೆ ಹೇಳೋದಾದರೆ ಒಂದು ಕ್ವಿಂಟಲ್ಗೆ 6,000, ಅಂದರೆ 6,000ರಿಂದ 6,500 ಇದರ ಒಂದು ಬೆಲೆ ಇದೆ ಒಂದು ಕ್ವಿಂಟಲ್ಗೆ.
ಒಂದು ಕ್ವಿಂಟಾಲ್ಗೆ.
ಸೊ ಹಂಗಾಗಿ ಈಗ ನಾವೊಂದು 15,000 ರೂಪಾಯಿ ಪ್ರತಿ ಎಕರೆಗೆ ಖರ್ಚನ್ನು ತೆಗೆದ್ರೂ ಕೂಡ ಒಂದು 25ರಿಂದ 25 ಸಾವಿರದಷ್ಟು ಪ್ರತಿ ಎಕರೆಗೆ ರೈತರು ಉಳಿಸ್ಬೋದು.
ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ,
ಕಡಿಮೆ ಖರ್ಚು ಮಾಡಿಕೊಂಡು ಹೆಚ್ಚಿನ ಒಂದು ಲಾಭವನ್ನು, ಮತ್ತು ಬರಗಾಲದಂತಹ ಕಡಿಮೆ ನೀರು ಪ್ರದೇಶ, ಒಂದು ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶಕ್ಕೆ ಅತಿ ಸೂಕ್ತವಾದಂಥ ಬೆಳೆ ಅಂತ ಹೇಳ್ಬೋದು.
ನೀರಿನ ಪ್ರದೇಶದಲ್ಲಿ. ಹಾಗಾದರೆ ಅತಿ ಸೂಕ್ತವಾದ ತಳಿ ಯಾವುದು ಸರ್ ಈಗಿನ ಮಾರುಕಟ್ಟೆಗೆ?
ಈ ಒಂದು ಅರಳಿನಲ್ಲಿ ಸುಮಾರು ಒಂದು 20ರಿಂದ 25 ಸಂಕರಣ ತಳಿಗಳು ಈಗಾಗಲೇ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆಯಾಗಿದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆಯಾಗಿರ್ತಕ್ಕಂಥ ಒಂದು ಸಂಕರಣ ತಳಿ ಅಂತ ಹೇಳಿದರೆ ICH 66 ಅಂತ ಹೇಳ್ತೀವಿ. ಸೊ ಇದು ಒಂದು ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥ ಸಂಕರಣ ತಳಿಯಾಗಿದೆ. ಮತ್ತು ನಮ್ಮ ಭಾಗಕ್ಕೆ ಅಂದರೆ ಕರ್ನಾಟಕಕ್ಕೆ ಒಣ ಬೇಸಾಯದಲ್ಲೂ ಕೂಡ ಮತ್ತು ನೀರಾವರಿಯಲ್ಲೂ ಕೂಡ ಅತಿ ಸೂಕ್ತವಾಗಿ ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥ ಸಂಕರಣ ತಳಿ. ಇದಲ್ಲದೆ ಈ ಒಂದು ರಾಷ್ಟ್ರ ಮಟ್ಟದಲ್ಲಿ 2021-22ರಲ್ಲಿ ICH 5 ಅಂತೇಳಿ ಸಂಕರಣ ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಅದು ಕೂಡ ಹೆಚ್ಚಿನ ಒಂದು ಇಳುವರಿ ಕೊಡ್ತಕ್ಕಂಥ ಸಂಕರಣ ತಳಿ.
ಈ ರೀತಿ ಒಂದು ತಳಿಗಳು ಬೇಕಂದರೆ ಹತ್ತಿರದ ತೋಟಗಾರಿಕಾ ಇಲಾಖೆನ?
ಇಲ್ಲ ಮೇಡಮ್, ಈ ಒಂದು ಸಂಕರಣ ತಳಿಗಳ ಬೀಜಗಳು ಬೇಕಾದರೆ ನಮಗೆ ಅಂದರೆ ಕೃಷಿ ವಿಶ್ವವಿದ್ಯಾಲಯ GKVK ಬೆಂಗಳೂರಿನಲ್ಲಿ ICH 66 ಸಂಕರಣ ತಳಿಯ ಬೀಜ ಲಭ್ಯತೆ ಇರ್ತವೆ.
ಅಲ್ಲ, ಈಗ ಒಬ್ಬರು ನಾರ್ತ್ ಕರ್ನಾಟಕದಿಂದ ಇಷ್ಟು ದೂರ ಬರೋದು ಕಷ್ಟ ಆಗ್ಬೋದು, ಅಂಥವ್ರು ಯಾವ ರೀತಿ ಅದನ್ನು
ಸೊ ಅಂಥವರಿಗೆ ನಾವೇನು ಮಾಡಿದ್ವಿ ಅಂದರೆ ಈಗ ನಮ್ಮ ಒಂದು ಬೀಜ ಘಟಕದಿಂದನೇ ಅವರಿಗೆ ಕಳಿಸಿಕೊಡುವಂಥ ಕೂಡ ವ್ಯವಸ್ಥೆ ಇದೆ. ಏನಾದರೂ ಅವರು ಜಾಸ್ತಿ 25 kg 30 kg ಈ ಥರ ಒಂದು 5-6 ಜನ ರೈತರು ಸೇರಿಬಿಟ್ಟು ಖರೀದಿ ಮಾಡಿದರೆ ಅವರಿಗೆ VR ಅಲ್ಲಿ ಕಳಿಸಿಕೊಡೋ ವ್ಯವಸ್ಥೆ ಕೂಡ ನಮ್ಮ ವಿಶ್ವವಿದ್ಯಾಲಯದಿಂದ ಮಾಡಿದ್ದಾರೆ.
ಯಾವ ರೀತಿ ನೀವು ಅವರು ನಿಮ್ಮನ್ನು ಸಂಪರ್ಕಿಸ್ಬೋದು?
ನಮ್ಮನ್ನು ಸಂಪರ್ಕಿಸಿದರೆ ನಾವು ಬೀಜ ಘಟಕದ ಒಂದು ದೂರವಾಣಿ ಸಂಖ್ಯೆಯನ್ನು ಕೊಡ್ತೀವಿ.
ಅಂದರೆ ವೆಬ್ಸೈಟ್ ಇದೆಯಾ ಅಥವಾ ಬೇರೆ ಯಾವುದಾದ್ರೂ
ನಮ್ಮ ಈಗ ಕೃಷಿ ವಿಶ್ವವಿದ್ಯಾಲಯ GKVK Bengaluru website ಇದೆ, ವೆಬ್ಸೈಟಲ್ಲಿ ಕೂಡ ಮಾಹಿತಿ ಇರುತ್ತೆ. ಇಲ್ಲವಾದರೆ ನಮ್ಮ ನಂಬರ್ಗೆ ಕರೆ ಮಾಡಿ ನಾವು ಒಂದು ಬೀಜ ಘಟಕದ ಒಂದು ದೂರವಾಣಿ ಸಂಖ್ಯೆಯನ್ನು ಕೊಡ್ತೀವಿ.
ಮಾಹಿತಿಯನ್ನು ಪಡ್ಕೊಂಡು? ಹಾಂ,
ಸೊ ಅಲ್ಲಿಂದ ರೈತರು ಈ ಬೀಜಗಳನ್ನು ಪರ್ಚೇಸ್ ಮಾಡ್ತಾರೆ.
ಖಂಡಿತ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಖಂಡಿತ ಡಾಕ್ಟರ್ ಯಮನೂರ್ ಸರ್ ಅವರ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದರೆ ಅವರು ಸೂಕ್ತವಾದ ಮಾಹಿತಿಯನ್ನು ಕೊಡ್ತಾರೆ. ಹಾಗೆ ಇನ್ನೊಬ್ಬರು ಕರೆ ಮಾಡಿದರೆ ಹೂವಿನ ಹಡಗಲಿಯಿಂದ ವಿನಾಯಕ್ ಅಂತ. ನಮಸ್ತೆ ಸರ್. ಕೊನೆಯದಾಗಿ ಸರ್, ಅವರು ಕರೆ ಸಿಗ್ತಾ ಇಲ್ಲ. ಹರಳು ಬೆಳೆಯಲ್ಲಿ ಅಧಿಕ ಇಳುವರಿಗೆ ನೀವು ಸಲಹೆಗಳನ್ನೆಲ್ಲ ಕೊಡ್ತಾ ಇದ್ರಿ.
ಹೌದು,
ಕೊನೆಯದಾಗಿ ನಮ್ಮ ರೈತರಿಗೆ ನೀವು ಕೊಡುವಂಥ ಸಲಹೆ ಏನು?
ಮುಖ್ಯವಾಗಿ ಒಂದು ಹೆಚ್ಚಿನ ಇಳುವರಿ ಪಡ್ಕೋಬೇಕು ಅಂತ ಹೇಳಿದರೆ ಮೊದಲನೇದಾಗಿ ಗುಣಮಟ್ಟದ ಬೀಜವನ್ನು ಖರೀದಿ ಮಾಡಿ ಗುಣಮಟ್ಟದ ಬಿತ್ತನೆ ಬೀಜವನ್ನು ಬಳಕೆ ಮಾಡ್ಕೊಳ್ಳಿ. ಅದೇ ರೀತಿ ಪೋಷಕಾಂಶಗಳನ್ನು ಬೇರೆ ಯಾವ ಒಂದು ಬೆಳೆಗೆ ಹಾಕ್ತಿರಲ್ಲ ಅದೇ ರೀತಿ ಕೂಡ ಈ ಒಂದು ಬೆಳೆಗೂ ಕೂಡ ಪೋಷಕಾಂಶಗಳನ್ನು ಹಾಕಿ, ಮತ್ತು ಸರಿಯಾದ ಸಮಯದಲ್ಲಿ ಕಟಾವು ಮಾಡಬೇಕು. ಈಗ ಏನಾಗುತ್ತೆ, ಈ ಒಂದು ಹರಳು ಇತ್ತೀಚಿನ ಒಂದು ಸಂಕರಣ ತಳಿಗಳೇನಿದಾವಲ್ಲ, ಆ ಸಂಕರಣ ತಳಿಗಳು ಈ ಒಂದು ಕಾಳು ಸಿಡಿಯಲ್ಲ. ನಾವು ಬೇರೆ ಒಂದು ಸ್ಥಳೀಯ ತಳಿಗಳನ್ನು ನೋಡ್ಬೋದು ಮೇಡಮ್. ಆ ಸ್ಥಳೀಯ ತಳಿಗಳಲ್ಲಿ ಏನಾಗುತ್ತೆ, ಅದು ಇನ್ನೂ ಒಂದು ಮೆಚುರಿಟಿಗೆ ಬಂದಿರಲ್ಲ, ಅಂದರೆ ಆ ಒಂದು ಕಟಾವು ಮಾಡಲಿಕ್ಕೆ ಸೂಕ್ತವಾಗಿರಲ್ಲ, ಆಗನೇ ಕಾಳು ಸಿಡಿದೋಗುತ್ತೆ, ಬೀಜ ಸಿಡಿದೋಗುತ್ತೆ.
ಬೀಜ ಒಡೆ. ಹೌದು,
ಆದರೆ ಆ ಥರ ಒಂದು ಕಾಳು ಸಿಡಿಯುವಿಕೆ ಸಮಸ್ಯೆ ಈ ಸಂಕರಣ ತಳಿಗಳಲ್ಲಿ ಇರೋದಿಲ್ಲ. ಆದರೂ ಸಹ ಒಂದು ಕಟಾವು ಮಾಡುವ ಸಮಯ ಕೂಡ ನೋಡ್ಕೊಂಡು ಕಟಾವು ಮಾಡಬೇಕಾಗುತ್ತೆ. ಮತ್ತೆ ಈಗ ನಾನು ಈಗಾಗಲೇ ಹೇಳಿದೆ ಕೀಟ ಮತ್ತು ರೋಗಗಳ ಬಗ್ಗೆ, ಆ ಒಂದು ಕೀಟ ಮತ್ತು ರೋಗಗಳ ನಿರ್ವಹಣೆ ಮಾಡಿದ್ರೆ ಕೂಡ ಹೆಚ್ಚಿನ ಒಂದು ಇಳುವರಿ ಪಡ್ಕೋಬಹುದು.
ಖಂಡಿತ. ಹರಳೆಣ್ಣೆಯ ಬಗೆಗೆ, ಹರಳು ಬೀಜದ ಈ ಒಂದು ಕೃಷಿಯ ಬಗೆಗೆ ತುಂಬ ಅದ್ಭುತವಾದ ಮಾಹಿತಿಯನ್ನು ನೀಡಿದರು. ನಿಮಗೂ ಕೂಡ ಇಂತಹ ಒಂದು ಕೃಷಿ ಮಾಡಬೇಕು ಅನ್ನುವಂಥ ಆಸಕ್ತಿ ಇದ್ದರೆ ಡಾಕ್ಟರ್ ಯಮನೂರ್ ಸರ್ ಅವರ ಒಂದು ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡ್ಬೋದು. ಈ ಕಾರ್ಯಕ್ರಮದ ನಂತರ ಅವರ ದೂರವಾಣಿ ಸಂಖ್ಯೆಯನ್ನು ನೀಡಲಾಗುತ್ತೆ. ಕಾರ್ಯಕ್ರಮದಲ್ಲಿ ಸರ್ ಇಲ್ಲಿ ತನಕ ಬಂದು ಸೂಕ್ತವಾದ ಮಾಹಿತಿಯನ್ನು ನೀಡಿದ್ದಕ್ಕೆ ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಹಾಗೂ ನಮಸ್ಕಾರ. ಮತ್ತೆ ಭೇಟಿಯಾಗ್ತೀವಿ.
ಧನ್ಯವಾದಗಳು.
ನಮಸ್ತೆ.
ಬಾರಿಸು Kannada ಡಿಂಡಿಮವ, ದೂರದರ್ಶನ ಚಂದನ.